1,35,000. ಇನೋವಾ?
ಸರ್, ಇನೋವಾ ಇದು ಟೈಪ್ 4, ಮ್ಯಾಗ್ ವೀಲ್, 50,000 ಮ್ಯಾಗ್ ವೀಲ್, ಟೈರ್ ಇದೆ, ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ. ನೋಡೋಣ, ಯಾರಿಗಾನ ಬೇಕಾ? 4 ಲಕ್ಷ
80,000.
ಏ, 75 ಅಂದ್ರಲ್ಲ ಸರ್ ಈಗ.
70, 75 ಕೊಡೋಣ ಹೋಗಿ ಸರ್.
ಈಗ 50 ಹೇಳಿ ಮತ್ತೆ.
ಏ, ಹಂಗೆಲ್ಲ ಹೇಳಿದ್ರೆ ಬಾಗ್ಲು ಹಾಕ್ಬೇಕಾಗತ್ತೆ ಆಮೇಲೆ.
4 ಲಕ್ಷ 50 ಹೇಳಿ. ಏ, ಹೇಳಿ ಸರ್.
ಇಲ್ಲ ಸರ್, ಹಂಗ್ ಬರಲ್ಲ ಸರ್.
ಆಗುತ್ತಾ ಇಲ್ಲ? ಅಂಟೇಬಲ್ ಬಾರಣ ಆ ಕಡೆ ಐದಿತ್ತು ಆಗುತ್ತೆ. ನೀವು ನೋಡದೇ ಇರೋ ಶೋರೂಮ, ನೋಡದೇ ಇರೋ ವ್ಯವಹಾರನ.
ಸರ್, ಇದು titanium Ford Figo 2012.
Top end.
Top end model, fully top end, i20 diesel sir. ಇದು 3,05,000 ಫೈನಲ್ ಆಗುತ್ತೆ ಸರ್. ಇದು ಟಾಟಾ ಆಲ್ಟ್ರೋಜ್ 2021 petrol, single owner, 61,000 ಓಡಿದೆ.
ಹ್ಞೂ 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 61,000.
ಹೌದು ಸರ್. ಸರ್, ಇದು 295.
2,95,000.
ಹೌದು ಸರ್.
ಫೈನಲ್ ಒಂದು 260.
285 ಫೈನಲ್ ಆಗುತ್ತೆ ಸರ್. ಸರ್, 195 ಸರ್.
1,95,000. ಅದ್ರಲ್ಲಿ ಫೈನಲ್ ರೇಟು?
ಹಾಂ, 185 ಕೊಡೋಣ ಸರ್.
ಫೈನಲ್?
ಹೌದು ಸರ್, 160 ಕೊಡೋಣ ಸರ್.
1,60,000.
ಹೌದು ಸರ್. ಮಹೀಂದ್ರ ಜೈಲೋ ಮಾಡ್ಕೊಡೋಣ. ಹೌದು ಸರ್, 7 ಸೀಟರ್, ಹೌದು ಸರ್, ಹೌದು.
3,20,000, ಸ್ಲೈಟ್ಲಿ ನೆಗೋಷಿಯಬಲ್ ಅಲ್ವಾ? ಹ್ಞೂ ಹ್ಞೂ
2,75,000 ಹೇಳ್ತಾ ಇದೀವಿ ಇದು.
2.50ಕ್ಕೆ ಫೈನಲ್ ಆಗುತ್ತೆ.
2.60 ಫೈನಲ್ ಮಾಡ್ಕೊಡೋಣ ಸರ್. ಬರೀ 24,000 ಓಡಿದೆ ಸರ್. ಬರೀ ಅಂಗಡಿಗೆ, ಬ್ಯಾಂಕಿಗೆ ಹೋಗಿರ್ಬೇಕು ಇವರು.
ಅಂಗಡಿಗೆ, ಬ್ಯಾಂಕಿಗೆ, ರಾಜೇಶ್ ಸ್ಟೋರ್ಗೆ ಹೋಗಿಲ್ವಾ?
ಹಾಂ, ಅಲ್ಲಿ ಇಲ್ಲಿಗೆ ಶಾಪಿಂಗಿಗೆ ಹೋಗಿ.
ಪ್ರೈಸ್ 16 ಮಾಡಲು ಇಲ್ಲಿ ನೋಡಿ, ಇದು 14 ಮಾಡಲು.
ಹೌದು ಸರ್, ಇದು.
ಗಾಡಿ ನಂಬರ್ ತಗೊಳ್ಳಿ, ಸ್ಕ್ರೀನ್ ಶಾಟ್ ತಗೊಳ್ಳಿ. ಇದು 4.75, ಕರೆಕ್ಟಾ?
ಹೌದು ಸರ್, ಹೌದು ಸರ್.
ಆಗ್ಲೇ ಹೇಳಿದ್ದು. ಇದು ಯಾವ ಮಾಡಲು?
5.5 ಸರ್. ಇದು ಸ್ಯಾಂಟ್ರೋ 2007 ಇದು, GLS, AC, power steering,
ಹಾಂ ಹಾಂ ಹ್ಞೂ
5 ವರ್ಷ FC ಇದೆ. ಗಾಡಿ ತುಂಬಾ ಚೆನ್ನಾಗಿದೆ ಸರ್ ಇದು.
ಕೊಡೋ ರೇಟು?
ಸರ್, ಇದು 165 ಇದೆ ಸರ್.
ಫೈನಲ್ ರೇಟು?
ನಿಮ್ಮ ಕಡೆಯಿಂದ ಇನ್ನೊಂದು 5,000 ಬಿಡೋಣ ಬಿಡಿ ಸರ್.
ನಮ್ಮ ಕಡೆಯಿಂದ ಏನು ಬೇಡ ಸರ್, ನಿಮ್ಮ ಕಡೆಯಿಂದ ಒಂದು 10,000 ರೂಪಾಯಿ ಕಮ್ಮಿ ಮಾಡಿ.
ಏ ಇಲ್ಲ ಸರ್. ಏ ಇಲ್ಲ ಸರ್, ಒಂದು 5,000 ಬಿಡೋಣ ಸರ್.
ಎಷ್ಟು ಹೇಳಿ, ಫೈನಲ್ ಹೇಳಿ.
1.60 ಕೊಡೋಣ ಸರ್.
1,60,000.
ಹೌದು ಸರ್.
ಯಾವುದೇ ಥರದ ಚಾರ್ಜಸ್ ಇಲ್ಲ?
ಇಲ್ಲ ಇಲ್ಲ, ಯಾವ್ದು ಏನು charges ಇಲ್ಲ ಸರ್, ಏನೂ ಇಲ್ಲ ಸರ್.
RTO charges, commission ಎಂಥದ್ದಿಲ್ಲ? ಫೈನಲ್ ರೇಟು ಯಾವ ಮಾಡಲ್ ಅಂದ್ರಿ?
1.60 ಕೊಡೋಣ ಸರ್. 2007 ಮಾಡಲಿ ಇದು.
2007 ಮಾಡಲು, 1,60,000 ಕಣ.
ಹೌದು
FC ಗಿಫ್ಸಿ RC RTO transfer commission ಎಂಥದಿಲ್ಲ. ಈಗ ಏನು ರೇಟ್ ಹೇಳ್ತಾ ಇದ್ರೆ ಅದೇ ಫೈನಲ್. ಅದೇ ರೀತಿ ಒಳಗಡೆ ಕೂಡ ಕಾರ್ಗಳಿದಾವೆ.
ಹೌದು
ಆಲ್ರೆಡಿ ಹೈಲೈಟ್ಸ್ ಕೊಡೋದು ನೋಡಿದ್ರಿ, ಈಗಲೂ ಕೂಡ ನೋಡ್ಕೊಳ್ಳಿ. ಈಗ ನೆಕ್ಸ್ಟ್ ಗಾಡಿ ಬ್ಲಾಕ್ ಕಲರ್ ಆಗಿರ್ತಕ್ಕಂಥ ಬೀಟ್ ನೋಡ್ತಾ ಇದೀವಿ. ಯಾವ ಮಾಡಲ್ ಸರ್ ಇದು?
ಸರ್. ಈ 2012 Beat LT top end ಇದು, ಡೀಸೆಲ್ ವರ್ಷನ್ ಸರ್ ಇದು.
ಹಾಂ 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 ಹ್ಞೂ ಓಕೆ.
ತುಂಬಾ ಚೆನ್ನಾಗಿದೆ, 24 ಮೈಲೇಜ್ ಬರುತ್ತೆ.
ಹ್ಞೂ 24.
ಹೌದು.
ಯಾವ ಮಾಡಲ್ ಅಂದ್ರಿ?
2012 diesel LT, second owner ಆಗಿದೆ.
owner? ಡೀಸೆಲ್, ಪೆಟ್ರೋಲ?
Diesel sir.
ಕೊಡೋ ರೇಟು?
ಸರ್, 195 ಸರ್.
1,95,000. ಅದ್ರಲ್ಲಿ ಫೈನಲ್ ರೇಟು?
ಹಾಂ, 185 ಕೊಡೋಣ ಸರ್.
ಫೈನಲ್?
ಹೌದು ಸರ್.
ಇನ್ನು?
ಇನ್ನೂ ಅಷ್ಟೇ ಸರ್, ಕಡಿಮೆನೇ ಹೇಳಿರ ಸರ್. ಮಾರ್ಕೆಟಲ್ಲಿ 2 ಲಕ್ಷ ಕಡಿಮೆ ಸಿಗಲ್ಲ ನಿಮಗೆ.
ಆಗಲ್ವಾ? 1,85,000.
ಹೌದು ಸರ್.
ಹಾಗೆ ಬಾರೋಣ, ಇಲ್ಲೂ ಕೂಡ ಅಷ್ಟೇ ಇಯಾನ್ ಇದಾವೆ, ಹಾಗೆ ಆಲ್ಟ್ರೋಸ್ ಗಾಡಿ ಇದೆ, i10 ಇದೆ. ಸರ್, ಇಯಾನ್ ಗಾಡಿ?
Sir, Eon 2017, second owner.
Second owner?
ಹೌದು ಸರ್.
ಪೆಟ್ರೋಲು?
ಹೌದು, ಪೆಟ್ರೋಲ್, ಪ್ಯೂರ್ ಪೆಟ್ರೋಲ್.
ಎಷ್ಟೇ ಓನರು?
ಸೆಕೆಂಡ್ ಓನರ್ ಆಗಿದೆ ಸರ್.
ಕೊಡೋ ರೇಟ್?
ಸರ್, ಇದು 295.
2,95,000.
ಹೌದು ಸರ್.
ಫೈನಲ್ ಒಂದು 260?
285 ಫೈನಲ್ ಆಗುತ್ತೆ ಸರ್ ಇದು.
10,000 ಕಡಿಮೆ.
ಹೌದು ಸರ್.
ಆನ್ ಟೇಬಲ್ ಇನ್ನೂ ಕಡಿಮೆ ಆಗುತ್ತಾ?
ಸರ್, ಆಲ್ರೆಡಿ ನಾವು ಕೊಡ್ತಾ ಇರೋದು ಆಫರ್ ಪ್ರೈಸ್ ಅಲ್ಲ ಸರ್ ಇದು.
ಹಾಂ, 2.85
3 ಲಕ್ಷ ಮೇಲೆ ಇದೆ ಪ್ರೈಸ್, ಮಾರ್ಕೆಟಲ್ಲಿ ಚೆಕ್ ಮಾಡ್ಕೊಳ್ಳಿ. ಹೌದು ಸರ್, 2.80 ಮಾಡ್ಕೊಳ್ಳಿ.
ಚೆಕ್ ಮಾಡೋಣ. ಒಂದಲ್ಲ ಅಂದ್ರೆ 100 ವಿಡಿಯೋ ಇದಾವೆ, ಎಲ್ಲ ಕಡೆ ಚೆಕ್ ಮಾಡ್ಕೊಂಡೆ ಬರ್ತಾರೆ ಸರ್.
ಹೌದು, ಖಂಡಿತ ಸರ್.
MM ಕಾರ್ ಝೋನಲ್ಲಿ ಬೆಸ್ಟ್ ಪ್ರೈಸಾ?
ಹೌದು, ಖಂಡಿತ ಖಂಡಿತ.
ಮೊದಲನೇ ಸಾರಿ ವಿಡಿಯೋ ಮಾಡ್ತಾ ಇದ್ದೀನಿ. ರೆಸ್ಪಾನ್ಸು, ರಿವ್ಯೂಸು ಯಾವ ಥರ ಬರುತ್ತೆ ನೋಡೋಣ. ಒಳ್ಳೆ response ಬಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಗಾಡಿ ಫುಲ್ ಸ್ಟಾಕ್ ಚೇಂಜ್ ಆಗಿರುತ್ತೆ.
ಓ, ಖಂಡಿತ sir, 100% sir, 100% best price, ಪಕ್ಕಾ best price sir.
ಒಳ್ಳೆ ಪ್ರೈಸೇ ಕೊಡ್ತಾ ಇರೋದು ಪಕ್ಕಾ? Next vehicle?
Sir, ಇದು ಟಾಟಾ ಆಲ್ಟ್ರೋಜ್ 2021 petrol, single owner, 61,000 ಓಡಿದೆ.
ಹ್ಞೂ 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 61,000.
ಹೌದು ಸರ್.
ಹ್ಞೂ
ಮಾರ್ಕೆಟಲ್ಲಿ ನಿಮಗೆ 6,75,000 ಕಡಿಮೆ ಸಿಗಲ್ಲ ಸರ್.
21 ಮಾಡಲು?
ಹೌದು, 21 ಮಾಡಲು. 6,10,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ.
ಅತ್ತೆ ಕಾರು?
6 ಲಕ್ಷಕ್ಕೆ ಮಾಡ್ಕೊಡೋಣ ಬಿಡಿ ಸರ್.
ಇನ್ನೊಂದು 5.90?
ಇಲ್ಲ ಸರ್, ಬರಲ್ಲ.
ಆಗಲ್ಲ ನೋಡ, ಸ್ಕ್ರೀನ್ ಶಾಟ್ ತಗೋಣ.
6 ಲಕ್ಷ ಫೈನಲ್ ಮಾಡ್ಕೊಡ್ತೀನಿ.
6 ಲಕ್ಷ ಫೈನಲ್ ಕೊಡ್ತಾರೆ.
ಆಲ್ಟ್ರೋಜ್ 21 ಮಾಡಲು.
2021 ಮಾಡಲು, ಸಿಂಗಲ್ ಓನರ್ ಗಾಡಿ, ಡೀಸೆಲ್ ಪೆಟ್ರೋಲ?
ಹೌದು ಹೌದು ಹೌದು, ಪೆಟ್ರೋಲ್ ಸರ್.
ಪೆಟ್ರೋಲ್ ಗಾಡಿ.
ಹೌದು.
ಹಾಗೆ ನೆಕ್ಸ್ಟ್ ವೆಹಿಕಲ್ ಯಾವ್ದು ಸರ್ ಇದು?
ಇದು Alto 800, 2015, single owner vehicle, showroom maintenance ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
80% ಟೈರ್ ಇದೆ, ಗಾಡಿ ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ
ಇದು 285 ಹೇಳ್ತಾ ಇದೀವಿ, ಒಂದು 275 ಫೈನಲ್ ಮಾಡ್ಕೊಡೋಣ.
ಹ್ಞೂ 275.
ಹೌದು,
ಅದ್ರಲ್ಲಿ ಕಡಿಮೆ
65 ಮಾಡ್ಕೊಡ್ತೀನಿ ಲಾಸ್ಟ್.
ಯೋಚನೆ ಮಾಡಿ ಪಟಾಪಟಿ ಹೇಳ್ತಾರೆ ಸರ್.
65 ಮಾಡ್ಕೊಟ್ಬಿಡೋಣ ಸರ್.
2,65,000 ತಾಣ ಸ್ಕ್ರೀನ್ ಶಾಟ್ ತಾಣ 2,65,000.
2,65,000 ಫೈನಲ್ಲು.
ಅದೇ ರೀತಿ i20 ಕೇಳ್ತಾ ಇದ್ರಿ, i20 ಕೂಡ MM ಕಾರ್ ಝೋನಲ್ಲಿ ಇನ್ನೊಂದಿದೆ ಗಾಡಿ. ಯಾವ್ದಣ್ಣ ಇದು?
i20 diesel sir ಇದು.
ಹ್ಞೂ ಹ್ಞೂ
Showroom maintenance, 2010, second owner.
ಹಾಂ ಹಾಂ
3,10,000 ಆಗುತ್ತೆ ಸರ್ ಇದು.
10 ಕಮ್ಮಿ ಕೇಳ್ತೀನಿ ಅಂತ 3ಕ್ಕೆ ಫೈನಲ್ ಆಗ್ಲಾ?
3,05,000 ಫೈನಲ್ ಆಗುತ್ತೆ.
3ಕ್ಕೆ ಅಷ್ಟೇ ಕಡಿಮೆ.
3,05,000 ಫೈನಲ್ ಸರ್, ಅಷ್ಟೇ ಕಡಿಮೆ ಸರ್.
ನೆಕ್ಸ್ಟ್ ಗಾಡಿ ಅವ್ರು ಬಂದು ಚೆಕ್ ಮಾಡ್ತಾರೆ ಸರ್.
ಯಾಕಂದರೆ ವೆಹಿಕಲ್ ನೋಡಿ ಹೆಂಗಿದೆ, ಯಾವ ಥರ ಇದೆ ಅಂತೇಳಿ. ಹೌದೌದು ಸರ್.
ನೆಕ್ಸ್ಟು
ಇದು titanium Ford Figo, 2012, top end model, fully top end.
top end. ಹಾಂ
ಹೊಸ ಟೈರ್ ಇದೆ, ಹೊಸ ಬ್ಯಾಟ್ರಿ ಇದೆ, 20-22 ಮೈಲೇಜ್ ಇದೆ, ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ
2,75,000 ಹೇಳ್ತಾ ಇದೀವಿ ಇದು.
2.50ಕ್ಕೆ ಫೈನಲ್ ಆಗುತ್ತೆ ಅಷ್ಟೇ.
2.60ಕ್ಕೆ ಫೈನಲ್ ಮಾಡ್ಕೊಡೋಣ ಸರ್. ಅಷ್ಟೇ ಏನು ಸರ್ ಅದು, 10-15 ಸಾವಿರ ಬಿಡ್ತಾ ಇದೀವಿ ಸರ್ ನಿಮಗೆ ಅಷ್ಟೇ.
ಈಗ 2.50ಕ್ಕೆ ಆಗುತ್ತಾ?
ಅದು ತುಂಬ ಮಾರ್ಜಿನ್. 2.55 ಕೊಡೋಣ ಲಾಸ್ಟ್.
ಅಷ್ಟೇ.
ಹಾಂ, ಅಷ್ಟೇ.
ನೋಡೋಣ, ಇನ್ನೊಂದು 5,000 ಬಂದ್ರೆ ಆನ್ ಟೇಬಲ್ ಬಿಡಲ್ಲ ನೋಡ, ಎಲ್ಲ ಆಗ್ತಾ ಬರೋಣ.
ಹೌದು ಸರ್, ಹೌದು
ನೆಕ್ಸ್ಟ್ ವೆಹಿಕಲ್ i20 ಇನ್ನೊಂದು.
ಸರ್. ಇದು 2011 ಆಸ್ತಾ ಡೀಸೆಲ್.
ಹಾಂ
ಇದು ನೀವು ಕೇಳ್ತಾ ಇದ್ದೀರಾ ಅಷ್ಟೇ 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 ಅಂತ ಹೇಳ್ಬಿಟ್ಟು 2,60,000 ಕೊಡ್ತೀನಿ, ಡೆಡ್ ಫೈನಲ್.
ಹಾಂ ಹಾಂ ಹಾಂ
ಅದಕ್ಕಿಂತ ₹1 ಕಡಿಮೆ ಆಗಲ್ಲ.
ಆಗದೇ ಇಲ್ಲ.
ಮಾರ್ಕೆಟಲ್ಲಿ ಚೆಕ್ ಮಾಡ್ಕೊಂಡ್ ಬರ್ಲಿ.
ಇಂಡೈರೆಕ್ಟಾಗಿ ಕೇಳೇ ಬೇಡ ನೀನು ಕಡಿಮೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಈ ರೇಟಿಗೆ ಯಾರು ಕೊಡ್ತಾರೆ ಸರ್? 11 ಆಸ್ತಾ ಡೀಸೆಲ್ಲು ಕೊಡ್ತಾ ಇದೀವಲ್ಲ MM ಕಾರ್ಸಲ್ಲಿ.
ಕೊಡ್ತಾರೆ ಸರ್, ಯಾಕೆ ಕೊಡಲ್ಲ? ಅದೇ MM ಕಾರ್ಸನಲ್ಲಿ ಅಷ್ಟೇ ಕೊಟ್ಟರೆ ಅಲ್ಲೇ ತಗೊಂಡ್ಲಿ.
ಹೌದು, ಅಷ್ಟೇ. ಹಾಂ ಹೌದು, 2.60 ಕೊಡ್ತೀನಿ, 11 ಮಾಡಲು ಆಸ್ತಾ ಡೀಸೆಲ್ಲು.
ಎಷ್ಟು ಫೈನಲು? ಅಷ್ಟೇ. ಆನ್ ಟೇಬಲ್ ಬಾರಣ, ಆ ಕಡೆ 5 ಇತ್ತು ಆಗುತ್ತೆ. ನೀವು ನೋಡದೇ ಇರೋ ಶೋರೂಮ, ನೋಡದೇ ಇರೋ ವ್ಯವಹಾರನ, ಕರೆಕ್ಟಾ? ಹಾಂ, ಇನೋವಾ?
ಹೌದೌದೌದು ಸರ್. ಇನೋವಾ ಇದು ಬಡವರಿಗೋಸ್ಕರ, ಶ್ರೀಮಂತರು ತೊಗೊಂತಾರ ಸರ್.
ಹ್ಞೂ ಯಾಕೆ ಬಡವ್ರಿಗೂ ಶ್ರೀಮಂತರು ತಾಣಲ್ಲ ಅಂತಾರ?
ಇದು ಈ ಬಜೆಟ್ಟಿಗೆ ಕೊಡ್ತಾ ಇದೀವಲ್ಲ, 2008 ಮಾಡಲಿದು, ಟೈಪ್ 4, ಮ್ಯಾಗ್ ವೀಲ್, 50,000 ಮ್ಯಾಗ್ ವೀಲು ಟೈರ್ ಇದೆ.
ಹ್ಞೂ
ಇಂಟೀರಿಯರ್ ನೋಡಿ ನೀವು ಹೆಂಗಿದೆ ಗಾಡಿದು.
ಬಂದು ಚೆಕ್ ಮಾಡ್ತಾರೆ. ಇಲ್ಲ ವಾಟ್ಸಪ್ಪಲ್ಲಿ ಅಂತ ಕಳಿಸಿದ್ರೆ ಇಂಟೀರಿಯರ್ ಕಳಿಸ್ಬಿಡಿ ಅಷ್ಟೇ ಅಷ್ಟೇ.
ಹೌದು, ಒಂದು 4,75,000 ಕೊಟ್ಬಿಡೋಣ ಸರ್ ಇನೋವಾ. ಹೌದು sir, Simple amount, ಮಾತಾಡಂಗೆ ಇಲ್ಲ, ಬರಬೇಕು ತೊಗೊಂಡು ಹೋಗ್ತಾ ಇರ್ಬೇಕು ಅಷ್ಟೇ.
Simple amount. ಡೀಸೆಲ್ಲು ಯಾವ್ದು ವೇರಿಯಂಟ್ ಅಂದರೆ?
ಡೀಸೆಲ್ ಹೌದು. ಇದು G version.
G version, ಸಿಂಗಲ್ ಓನರಾ?
ಹಾಂ ಹಾಂ, ಮ್ಯಾಗ್ವಿಲ್ ಗಿಗ್ವಿಲ್ ಎಲ್ಲ ಆಫ್ಟರ್ ಮಾರ್ಕೆಟ್ ಹಾಕ್ತಿದ್ದಾರೆ.
ಎಷ್ಟೇ ಓನರು?
ಇದು ಥರ್ಡ್ ಓನರ್ ಆಗಿದೆ ಸರ್, 8 ಮಾಡಲು, ಟೈಪ್ 4 ಇದು.
ಥರ್ಡ್ ಓನರ್ ಗಾಡಿ. ಗಾಡಿ ಕಂಡೀಷನು ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್.
ನೋಡೋಣ, ಯಾರಿಗಾನ ಬೇಕಾ?
ಹೌದು,
4 ಲಕ್ಷ
80,000,
75 ಅಂದ್ರಲ್ಲ ಸರ್, ಈಗ
75 ಕೊಡೋಣ ಹೋಗಿ ಸರ್.
50 ಹೇಳಿ ಮತ್ತೆ.
ಏ ಹಂಗೆಲ್ಲ ಹೇಳಿದರೆ ಬಾಗ್ಲು ಹಾಕ್ಬೇಕಾಗತ್ತೆ ಆಮೇಲೆ.
4 ಲಕ್ಷ 50 ಹೇಳಿ.
ಏ ಇಲ್ಲ ಸರ್, ಹಂಗೆ ಬರಲ್ಲ ಸರ್, ತುಂಬ ಕಡಿಮೆ ಕೊಡ್ತಾ ಇರೋದು ಸರ್.
ಹೇಳಿ ಸರ್, ಆಗುತ್ತಾ ಇಲ್ಲ?
5 ಲಕ್ಷ ಮೇಲೇನೆ ಇರೋದು ಇನೋವಾ ವ್ಯಾಲ್ಯೂ.
ಅಷ್ಟೇನಾ? ಹಾಂ ಹಾಂ 4.75 ಫೈನಲ್ಲು.
ಹೌದು ಹೌದು, ಇನ್ನೊಂದು 5,000 ಕೊಡೋಣ ಬಿಡಿ ಸರ್, 5,000 ಕಡಿಮೆ.
4 6 ಇನ್ನೂ 15,000 ಬಿಟ್ಬಿಡೋಣ. 4.60 ಸರ್, 4.60ಕ್ಕೆ ಫೈನಲ್ಲು.
ಏ ಇಲ್ಲ ಸರ್, ಹಂಗೆ ಮಾಡಬೇಡಿ ಸರ್, ಸರ್
ಇನ್ನು 10,000 ಆನ್ ಟೇಬಲ್ ಫೈನಲ್ಲು.
ಹಂಗೆ ಮಾಡಬೇಡಿ ಸರ್.
ಆಗುತ್ತೆ ಇಲ್ಲ ಹೇಳಿ ಫೈನಲ್ಲು?
ಹೋಗಿ ನಿಮ್ಮ ಕಡೆ ಕೊಡೋಣ ಹೋಗಿ ಸರ್, ಏನೋ ನೀವು ಕೇಳ್ತಾ ಇದ್ದೀರಾ, ಕೊಡೋಣ ಬಿಡಿ ಸರ್.
ನೋಡೋಣ, ಇನ್ನೂ ಕಡಿಮೆ ಆದ್ ಬರೋಣ. ಸ್ಕ್ರೀನ್ ಶಾಟ್ ತಾಣ. ಪಕ್ಕ ಕರ್ನಾಟಕ ಗಾಡಿನ KA 15 M 2742 ಗಾಡಿ ನಂಬರ್. ಹಾಗೆ ನೆಕ್ಸ್ಟ್ ವೆಹಿಕಲ್ ಸ್ವಿಫ್ಟ್ ಡಿಸೈರ್ ನೋಡ್ತಾ ಇದೀವಿ, ಗೋಲ್ಡನ್ ಕಲರ್.
ಹೌದು,
ಯಾವ ಮಾಡಲ್ ಅಣ್ಣ ಇದು?
2009 petrol VXI, second owner, showroom maintenance, ಯಾವುದು ಏನು ರೀಪ್ಲೇಸ್ಮೆಂಟ್ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿದೆ, ಒರಿಜಿನಲ್ ಪೇಂಟಲ್ಲಿದೆ.
ಹಾಂ ಹಾಂ ಹ್ಞೂ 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 ಅದಕ್ಕೆ
2,65,000 ಇದೆ.
ಅದೆಲ್ಲ ಮೇಂಟೆನೆನ್ಸ್ ಇರೋದಕ್ಕೆ 2.65 ಇದೆ.
ಹಾಂ,
MM ಕಾರ್ ಝೋನಲ್ಲಿ ಕೊಡೋ ರೇಟು
2,45,000 ಕೊಟ್ಬಿಡ್ತೀನಿ ಸರ್.
ಅದೇ.
ಅದೇ ಅಲ್ಲ ಸರ್, ಈಗ ನೋಡಿ, ಅಪ್ಲೋಡ್ ಆದ ತಕ್ಷಣ ಬಂದು ಫಸ್ಟ್ ಇದೇ ಗಾಡಿ ತೊಗೊಂತಾರೆ.
ಹೇಳ್ಬಿಡಿ ಅವ್ರಿಗೆ.
ಹೌದು, ವ್ಯೂವರ್ಸ್ ಅಪ್ಲೋಡ್ ಆದ ತಕ್ಷಣ ಫಸ್ಟ್ ಈ ಗಾಡಿನ ತೊಗೊಂಡೋಗ್ತಾರೆ.
ಎಷ್ಟು?
2,45,000ಕ್ಕೆ ಡಿಸೈರು ಎರಡು.
ಈಗ ನೋಡ್ತಾ ಇರೋರೆ ಬರ್ಬೋದು.
ಹೌದು, 45,000, 245.
2 ಲಕ್ಷದ 2.40 ಫೈನಲ್ಲು.
ಹೋಗಿ ಕೊಡೋಣ ಹೋಗಿ 240ಗೆ.
ಎಲ್ಲಿಗೆ ತಗೊಂಡು ಹೋಗ್ತಾ ಇರ್ತಾರೆ ಅಷ್ಟೇ ಅಷ್ಟೇ.
ಡಿಸೈರು, ಸ್ವಿಫ್ಟ್ ಡಿಸೈರು, ಹೌದು.
ಇನ್ನೊಂದ್ಸರಿ ಮಾಡಲ್ ಹೇಳಿ, 2.40ಕ್ಕೆ.
2009, second owner, Dzire petrol.
ಅದೇ ಖುಷಿಗೆ i10.
Sir, ಇದು i10 ಬಂದ್ಬಿಟ್ಟು 2010 ಮಾಡಲು, ಮ್ಯಾಗ್ನ.
ಪಕ್ಕ ಕರ್ನಾಟಕ ಗಾಡಿ, ಯಾವುದು ಇಂಟ್ರೆಸ್ಟೆಡ್ ಗಾಡಿ ಇಲ್ಲ.
ಯಾವುದು ಇಲ್ಲ ಸರ್.
2000.
ಕೆಲವು ಗಾಡಿ ಇದಾವೆ ಸರ್, ಒಂದೆರಡು ಗಾಡಿ ಇದಾವೆ.
ಓಕೆ.
ಈಗ ಆಲ್ಮೋಸ್ಟ್ ತುಂಬ ಗಾಡಿಗಳು ಬೆಂಗಳೂರಲ್ಲಿ ಓಡ್ತಾ ಇದಾವೆ, ಕೆಲವು ಇದಾವೆ.
ಹ್ಞೂ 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 ಓಕೆ, 2010 ಮಾಡಲು.
2010 ಮಾಡಲು, second owner, showroom maintenance, Android system ಇದೆ, ತುಂಬ ಚೆನ್ನಾಗಿದೆ ಗಾಡಿ.
ಕೊಡೋ ರೇಟು?
ಒಂದೇನು ರಿಪ್ಲೇಸ್ ಇಲ್ಲ, ಏನಿಲ್ಲ. ಇದು ಪ್ರೈಸ್ ಬಂದ್ಬಿಟ್ಟು 260 ಇದೆ, ಒಂದು 250 ಫೈನಲ್ ಮಾಡ್ಕೊಡ್ತೀನಿ.
250, 2,50,000.
50,000ಕ್ಕೆ 2010 Magna, AC, power steering, power window, central lock, Android system ಎಲ್ಲ ಇದೆ.
ಯಾವ್ದಣ್ಣ i10 ಇದು? ಅಷ್ಟೇನಾ? Magna basic ಅಷ್ಟೇ. 2 ಲಕ್ಷದ
50,000 ಅಷ್ಟೇ ಸರ್ ಫೈನಲ್.
ಇನ್ನೊಂದು ಫೈನಲ್ ಏ ಹೇಳಿ ಸರ್.
ಇಲ್ಲ ಸರ್, ಅಷ್ಟಕ್ಕೆ ಇನ್ನೂ ಕಡಿಮೆ, 100 ರೂಪಾಯಿ ಕಡಿಮೆ ಕೊಡಿ.
ಆದ್ರೂ ಕಾಲು ಏಟಾಗಿದೆ, ಆದ್ರೂ ತುಂಬ ಕಷ್ಟಪಟ್ಬಿಟ್ಟು ಮಾಡ್ತಾ ಇದ್ರೆ ಅದಕ್ಕೊಂದು ಖುಷಿ ವಿಚಾರ ಆಯ್ತಾ.
ಮಾಡಬೇಕಲ್ಲ ಸರ್, ಕಸ್ಟಮರ್ಗೋಸ್ಕರ ಮಾರಬೇಕು. ಹೌದು,
ನಾನು ಜನಗಳ ದೃಷ್ಟಿಯಿಂದ ಕೇಳ್ತಾ ಇದ್ದೀನಿ, ನೀವೇನೋ ತಪ್ಪಾಗಿ ತಿಳ್ಕೊಬೇಡಿ. ಅವ್ರು ಬಂದರು ಕೇಳೋದನ್ನ ನಾನು ಇಲ್ಲೇ ಕೇಳ್ತಾ ಇದ್ದೀನಿ ಅಷ್ಟೇ ಅಲ್ವಾ?
ಇಲ್ಲ ಇಲ್ಲ, ಹೌದೌದು.
ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ ಡಸ್ಟರ್ ಇದೆ, ಹಾಗೆ ಟೊಯೋಟಾ, ಹೋಂಡಾ. ಯಾವ್ದು ಸರ್ ಇದು?
ಹೋಂಡಾ ಅಮೇಜ್ ಇದೆ, ಹೋಂಡಾ ಸಿಟಿ ಇದೆ,
ಹಾಂ ಹಾಂ ಹಾಗೆ ಯಾವ್ದು ಹೇಳಿ ಡಸ್ಟರ್ ಇದು details?
ನಿಮ್ಗೆ ಯಾವ್ದು ಬೇಕೆಲ್ಲ ಸಿಗ Sir. Duster 2013, single owner, top end ಮಾಡಲಿ ಇದು, 85.
ಕರ್ನಾಟಕ ಗಾಡಿ.
ಹೌದೌದು, 85 PS, single owner, Android system ಎಲ್ಲ ಇದೆ.
ಹ್ಞೂ ಹ್ಞೂ
ಇದು 475 ಹೇಳ್ತಾ ಇದ್ದೀವಿ ಸರ್, ಒಂದು 465 ಫೈನಲ್ ಮಾಡ್ಕೊಡೋಣ.
ಹ್ಞೂ
13, single owner, 3 lakh loan ಆಗುತ್ತೆ.
ಲೋನ್ ಆಗುತ್ತಾ? loan ಆಗುತ್ತಾ? 3 ಲಕ್ಷ ಲೋನ್ ಆಗುತ್ತೆ.
ಹೌದು, ಅವ್ರ ಪ್ರೊಫೈಲ್ ಚೆನ್ನಾಗಿದ್ರೆ, ಸಿಬಿಲ್ ಚೆನ್ನಾಗಿದ್ರೆ.
4,65,000 ಕೊಡ್ತಾ ಇದ್ದೀರಾ.
ಹೌದೌದು, Single owner, 13 ಮಾಡಲು.
ಎಷ್ಟು ಓನರು? ಓ, ಮಾಡಲು? ಡೀಸೆಲ್ಲು?
ಹೌದು, ಡೀಸೆಲ್, 85 PS ಅದು, 110 ಅಲ್ಲ.
ಪಕ್ಕಾ 100% sure sure.
ಪಕ್ಕ ಪಕ್ಕ ಸರ್. ಹೌದು, 200% sure sir.
ಇದೆಯಾ Toyota ಕೊರೊಲಾ?
Toyota Corolla sir ಇದು, ಟಾಪ್ ಎಂಡ್ ಮಾಡಲು, ಪೆಟ್ರೋಲ್. ಹೌದೌದು, ಕರೋಲಾ.
ಬರೀ ಕೊರೊಲಾ, ಕೊರೊಲಾ ಆಲ್ಟಿಸಾ? ಕೊರೊಲಾ ಅಷ್ಟೇ.
ಹಾಂ, ಟೊಯೋಟಾ ಕರೋಲಾ ಇದು.
ಹಾಂ ಹ್ಞೂ
ಇದು ಸ್ಟೂಡೆಂಟ್ಸು, ಹುಡುಗರಿಗೆ ಹೇಳಿ ಮಾಡಿಸ್ ಫುಲ್ ಕಡಿಮೆ ಬಜೆಟಲ್ಲಿ ಲಕ್ಸುರಿ ಗಾಡಿ ಅಂದರೆ ಇದು. ಏರ್ ಬ್ಯಾಗು, ABS ಪ್ರತಿಯೊಂದು ಬರುತ್ತೆ, ಮ್ಯಾಗ್ ವೀಲು ಎಲ್ಲದೂ ಇರುತ್ತೆ ಇದರಲ್ಲಿ.
ಹಾಂ ಹಾಂ ಬರೀ ಯಂಗ್ಸ್ಟರ್ಸ್ಗೆ ಅಷ್ಟೇನಾ? ಅಂಕಲ್ಗಳು ಯಾರು ಹೊಡಿಯಂಗಿಲ್ವಾ?
ಅಯ್ಯೋ, ಓಡಿಸ್ಬೋದು ಸರ್, ಓಡಿಸ್ತಾರೆ, ಯಂಗ್ಸ್ಟರ್ ಓಡಿಸ್ತಾರೆ, ಓಲ್ಡ್ ಸ್ಟಾರ್ ಓಡಿಸ್ತಾರೆ, ಎಲ್ಲರೂ ಓಡಿಸ್ತಾರೆ.
ಹಾಂ, ಅಂದರೆ ಮಾಡಿಫೈ ಮಾಡ್ಸೋಕ್ಕೆ ಹುಡುಗರಿಗೆ ಸರಿಯಾಗಿರೋ ಗಾಡಿ ಅಲ್ವಾ?
ಹೌದು ಹೌದು, ಸರಿಯಾಗಿರೋದು ಗಾಡಿ, ಗಟ್ಟಿ ಗಾಡಿ ಇದು. ಹೆಂಗ್ ಓಡಿಸಿದ್ರೆ ಹೆಂಗ್ ಹೊಡೆದ್ರೂ ಏನಾಗಲ್ಲ.
ಹಾಂ ಹಾಂ ಹಾಂ
2006 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ, ಥರ್ಡ್ ಓನರು, ಚಿಕ್ಕಮಂಗ್ಳೂರು RTOದು ಇದು.
ಹಾಂ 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 ಕೊಡೋ ರೇಟ್?
ತುಂಬ ಚೆನ್ನಾಗಿದೆ. ಹೌದು, 1,65,000 ಆಗುತ್ತೆ ಸರ್ ಇದು. ಹಾಂ, ಮಾರ್ಕೆಟಲ್ಲಿ ಚೆಕ್ ಮಾಡ್ಕೊಂಬರ್ಲಿ.
1,65,000 ರೂಪಾಯಿಗೆ ಕೊಡಲ್ಲ ಅಣ್ಣ. ಹಾಂ,
ನಾವು ಮಾರ್ಕೆಟಿಂಗ್ ಮಾಡೋಕ್ಕೋಸ್ಕರನೇ ಎಲ್ಲ ಕಡಿಮೆ ಕಡಿಮೆ, ಬರೀ 5,000, 5,000 ರೂಪಾಯಿಗೆ ಸಿಕ್ಕಿದ್ರೆ ನಾವು ಗಾಡಿಗಳು ಕೊಡ್ತಾ ಇದೀವಿ ಸರ್.
ನಮ್ಮ ತಾಯಣ್ಣ 100 ವಿಡಿಯೋ ನೋಡಿರ್ತಾರೆ. ಅಲ್ಲ ಅಲ್ಲ, ಬ್ಲೈಂಡಾಗಂತೂ ಯಾರೂ ಬರಲ್ಲ, 100 ವಿಡಿಯೋ ಚೆಕ್ ಮಾಡಿರ್ತಾರೆ ಅಷ್ಟೇ
ಓ ಖಂಡಿತ ಸರ್, ಇದು ಚೆಕ್ ಮಾಡ್ಕೊಳ್ಳಿ. 2004 ಮಾಡಲು ಚೆಕ್ ಮಾಡ್ಕೊಳ್ಳಿ, 6 ಬೇಡ.
ಅಷ್ಟೇ.
6 ಈ ರೇಟಿಗೆ ಕೊಡ್ತಾ ಇದ್ದೀನಿ, ಟಾಪ್ ಎಂಡ್ ಮಾಡಲು.
1,85,000, 65, ಸಾರಿ ಅಷ್ಟೇ ಸಾಕು, ಜಾಸ್ತಿ ಬೇಡ.
65 ಸರ್, 1.65 ಸರ್, 85 ಬೇಡ ಸರ್, ಸಾಕು ಸರ್. ಓ ಜಾಸ್ತಿ ಬೇಡ ಸರ್, ಅವರೇ ಬಂದ್ಬಿಡ್ತಾರೆ, ನಾವು ಹೇಳೋದೇ ಬೇಡ ಸಾಕು ಅಂತ, ಅವರೇ ಬಂದ್ಬಿಡ್ತಾರೆ ಆಟೋಮೆಟಿಕ್ಕಾಗಿ, ರೈಟ್ ಪರ್ಫೆಕ್ಟ್ ಇದೆ ಅಂತ ಹೇಳಿ.
ಹಾಂ ಅಷ್ಟೇ. ಮತ್ತು ಹೋಂಡಾ?
ಸರ್ ಇದು ಹೋಂಡಾ ಅಮೇಜು, 25 ಮೈಲೇಜು, 2015 manufacture, 16 registration, single owner, ಬರೇ 40,000 ಓಡಿದೆ.
ಹಾಂ ಹ್ಞೂ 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 ಹ್ಞೂ
40,000 ಆದ ತಕ್ಷಣ 4 ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದಾರೆ ನೋಡಿ, ನಿಮಗೆ ಗೊತ್ತಾಗುತ್ತೆ sir.
ಹ್ಞೂ ಹ್ಞೂ ಹ್ಞೂ
Brand new condition, tape ಹಚ್ಕೊಂಡು ಹೋದ್ರೆ ಹೊಸ ಗಾಡಿ ಸರ್.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಇಂಟೀರಿಯರ್ ಗಿಂಟೀರಿಯರ್ ಎಲ್ಲ.
ಹ್ಞೂ
5 ಲಕ್ಷ ಹೇಳ್ತಾ ಇದ್ದೀವಿ. ನೀವು ವ್ಯೂವರ್ಸ್ ಏನಾದ್ರು ಬಂದರೆ 485 ಫೈನಲ್ ಮಾಡ್ಕೊಟ್ಬಿಡ್ತೀನಿ
ಫೈನಲ್ಲಾ?
sir. Amaze sir, Dzire 2012 4.5 ಹೇಳ್ತಾರೆ.
ಹ್ಞೂ
ಅಮೇಜ್ 25 ಓಡಿದೆ ಸರ್.
ಮರ್ಸಿಡೀಸ್ ಬೆಂಜೇ ಆಗಿರಲಿ, ಫೈನಲ್ ರೇಟ್ ಹೇಳಿ.
4.80 ಕೊಡೋಣ ಹೋಗಿ ಸರ್.
5,000 ಕಡಿಮೆ.
ಹಾಂ, 5,000 ಕಡಿಮೆ. 5 ಲಕ್ಷ ಹೇಳಿದ್ ಸರ್, 20,000 ಕಡಿಮೆ.
ಹಾಂ, 20,000 ಕಡಿಮೆ, 4.80ಕ್ಕೆ ಫೈನಲ್ಲು.
ಹೌದು, 4.80 ಕೊಡೋಣ ಸರ್.
Honda City.
ಇದು ಅಷ್ಟೇ ಸರ್, ನಿಮಗೆ ಮಾರ್ಕೆಟ್ಗಿಂತ ತುಂಬ ಕಡಿಮೆಗೆ ಕೊಡ್ತೀನಿ. 50,000 ಕಡಿಮೆ ಕೊಟ್ಬಿಡ್ತೀನಿ ಸರ್.
ಹ್ಞೂ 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 ಹ್ಞೂ
2,14,000, ಟೈರು 4 ಹಾಕ್ಸಿ 50 ಕಿಲೋಮೀಟರ್ ಓಡಿದೆ ಗಾಡಿ. 4 ಟೈರ್ ನೋಡಿ ಹೆಂಗಿದೆ.
ಹಾಂ
Air bag, ABS, mag wheel, Android system ಎಲ್ಲ ಇದೆ. 15 second owner diesel, sorry 2014 second owner diesel version ಇದು.
ಹ್ಞೂ ಅದಕ್ಕೆ ಹೇಳೋದು, ಕೆಲವೊಂದು ಟೈಮ್ ಕನ್ಫ್ಯೂಸ್ ಆಗಿ ಮಾಡಲು ಓನರ್ ಕೆಲವೊಂದು ಮಿಸ್ ಆಗ್ಬೋದು.
ಹಾಂ ಹಾಂ,
ಗಾಡಿ ನಂಬರ್ ಏನು ನೋಡ್ತೀರಿ, ಇದನ್ನ ಅಪ್ಲಿಕೇಶನ್ ಆಲ್ ಹಾಕಿ ಚೆಕ್ ಮಾಡಿಕೊಂಡು RC ಕಾರ್ಡ್ಗೂ ಅದಕ್ಕೂ ವೆರಿಫಿಕೇಶನ್ ಮಾಡ್ಕೊಳ್ಳಿ ಅಷ್ಟೇ.
ಚೆಕ್ ಮಾಡ್ಕೊಂಡು ಬರಲಿ. ಇಲ್ಲದ ಏನೋ ಡೌಟ್ ಇದ್ದರೆ ಕಾಲ್ ಮಾಡ್ಕೊಳ್ಳಿ ಸರ್, ಏನಿಲ್ಲ.
ಎರಡಕ್ಕೂ ಮ್ಯಾಚಿಂಗ್ ಇದ್ರೆ ಮಾತ್ರ ತಗೋಬೇಕು.
ವಾಟ್ಸಪ್ ಮಾಡಲಿ, ಏನೇ ಏನಾದರೂ ಮಾಡಲಿ, ರಿಪ್ಲೈ ಮಾಡಿಕೊಡ್ತೀನಿ ಸರ್.
ಟಾಪ್ ಎಂಡ್ ಮಿಡ್ segment final rate ಹೇಳಿ ಸರ್
ಸರ್ 5.25 ಲಕ್ಷ ಇದೆ ಮಾರ್ಕೆಟ್ ರೇಟ್ ಇದು.
ನಿಮ್ಮ ರೇಟು.
ಫಿಕ್ಸು ಫೈನಲ್ಲು, ಈ ಕಡೆ ಜಾಸ್ತಿನೂ ಇಲ್ಲ, ಈ ಕಡೆ ಕಡಿಮೆನೂ ಇಲ್ಲ.
MM cars ಒಂದು ರೇಟು 485
485, 485 ಕೊಟ್ಬಿಡ್ತೀನಿ. 485ಗೆ ಹೋಂಡಾ ಸಿಟಿ. ಚೆಕ್ ಮಾಡ್ಕೊಳ್ಳಿ, ಟೈರ್ ನೋಡಿ, ಗಾಡಿ ನೋಡಿ, mag wheel after market mag wheels ಅದೂ.
ಅಷ್ಟೇ. ನೋಡೋಣ ಯಾರಿಗೆ ಬೇಕು.
ಹಾಂ, ಆಮೇಲೆ ಇದು ETS sir, petrol, 2011, showroom maintenance, second owner.
ಹಾಗೆ ಟೊಯೋಟಾ ಇನ್ನೊಂದು ETS. ಹಾಂ ಹಾಂ ಹಾಂ
ತುಂಬ ಚೆನ್ನಾಗಿದೆ ಗಾಡಿ, ಇಂಟೀರಿಯರ್ ಹೊಸ ಕುಷನ್ ಎಲ್ಲ ಇದೆ. ಸ್ವಲ್ಪ ಟೈರ್ ಕಡಿಮೆ ಇದೆ. ಇದು 3,35,000 ಹೇಳ್ತಾ ಇದೀವಿ.
ಹಾಂ ಹಾಂ
3,25,000 ಫೈನಲ್ ಮಾಡ್ಕೊಡ್ತೀನಿ ಸರ್.
25, 310
3.25 ಇಲ್ಲ ಸರ್, 3.25ಕ್ಕೆ.
ಅಷ್ಟೇ.
ಕೆಲವು ಗಾಡಿಗೆ ಹೇಳ್ಬಿಡ್ತೀವಿ ಸರ್, ಕೆಲವು ಹೈ ಬೈಯಿಂಗ್ ಇರುತ್ತೆ.
ಹಾಂ ಹಾಂ
ಕಡಿಮೆ ಬಂದಿರೋ ಗಾಡಿಗಳಿಗೆ ನೀವು ಕೇಳೋದೇ ಬೇಡ, ನಾನೇ ಕಡಿಮೆ ಮಾಡ್ತಾ ಇದ್ದೀನಿ.
ಆ ಥರನಾ?
ಹೌದು ಹೌದು, ಅವ್ರು ಚೆಕ್ ಮಾಡಲಿ.
ಗಾಡಿ ಕಂಡೀಷನ್ ಸೂಪರಾ
ETS ಇದು ಒಂದು ರೌಂಡ್ ಜಸ್ಟ್ ಸ್ಟಾರ್ಟ್ ಮಾಡಿ ಆಫ್ ಮಾಡಿದ್ರೆ ಸರ್ ಗಾಡಿ ತೊಗೊಂಡೋಗ್ತಾರೆ, ಟ್ರೈಲ್ ಹೋಗೋದು ಬೇಡ, ಆ ಕಂಡೀಷನ್ ಇದೆ.
ಅಷ್ಟೇ. ಅದೇ ಖುಷಿಗೆ Ford Figo Aspire.
Ford Figo Aspire 15 second owner sir.
ಹ್ಞೂ
ಬರೀ 66,000 ಹೊಡಿದೆ, ಶೋರೂಮ್ ಮೇಂಟೆನೆನ್ಸು. ಇದು ಅಷ್ಟೇ 80% ಟೈರ್ ಇದೆ, 5 ಟೈರು 80% ಇದೆ.
ಹ್ಞೂ
ಏರ್ ಬ್ಯಾಗ್, ABS ಎಲ್ಲ ಬರುತ್ತೆ. ಸೆಕೆಂಡ್ ಓನರ್ ಆಗಿದೆ, ಶಿವಮೊಗ್ಗ ಪಾಸಿಂಗ್ ಇದು, KA 14.
ಹ್ಞೂ ಹ್ಞೂ ಕೊಡೋ ರೇಟು?
ಹಾಂ, ಇದು 4,10,000 ಹೇಳ್ತಾ ಇದೀವಿ ಸರ್.
ಹ್ಞೂ
3,90,000 ಫೈನಲ್ ಮಾಡ್ಕೊಡ್ತೀನಿ. ಡೀಸೆಲ್.
3.80ಕ್ಕೆ ಫೈನಲ್ ಆಗುತ್ತಂತೆ. ಶಿವಮೊಗ್ಗ ರಿಜಿಸ್ಟ್ರೇಷನ್ RTO ಅಲ್ವಾ ಸರ್?
ಯಾಕೆ ಸರ್ ಹಂಗೆ ಮಾಡಬೇಡಿ ಸರ್.
ಹೇಳಿ ಸರ್.
3.90 ಹೇಳಿ ಸರ್, 3.90 ಹೇಳಿದ್ದು ಒಂದು 85ಕ್ಕೆ ಕೊಡೋಣ ಹೋಗಿ ಸರ್.
3.90 ಈಗ ಹೇಳಿ ಖುಷಿಗೆ. ಆಯ್ತು, ಹೇಳ್ಬಿಟ್ಟಿದ್ದೀರಾ, ಕೊಟ್ಬಿಡೋಣ ಬಿಡಿ ಸರ್ ಅಷ್ಟೇ.
385 ಕೊಟ್ಬಿಡೋಣ ಬಿಡಿ ಸರ್. ಹೌದು.
ಹಾಗೆ ನೆಕ್ಸ್ಟ್ ವೆಹಿಕಲ್ ರಿಡ್ಜು.
ಹಾಂ ಸರ್, ರಿಟ್ಜ್ 2011 ಮಾಡಲ್, ಪೆಟ್ರೋಲ್ VXI ಇದು, ಥರ್ಡ್ ಓನರ್ ಆಗಿದೆ.
ಹ್ಞೂ ಹಾಂ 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 ಹಾಕ್ಕೊಡ್ತೀರಾ?
ಫ್ರಂಟ್ ಗ್ಲಾಸ್ ಒಂದು ಹೋಗಿದೆ. ಹಾಕ್ಕೊಡೋಣ ಅಂದ್ರೆ ರೈಟ್ ಚೇಂಜ್ ಇರುತ್ತೆ.
ಹಾಕ್ಕೊಡೋಣಲ್ಲ, ಹಾಕ್ಕೊಡ್ತೀನಿ ಅಂತ ಹೇಳ್ಬಿಡಿ.
ಓ, ಹಾಕ್ಕೊಡೋಣ ಬಿಡಿ ಸರ್, ಗ್ಲಾಸ್ ಹಾಕ್ಕೊಡೋಣ ಬಿಡಿ.
ಹಾಂ ಹಾಂ ರೇಟ್ ಹೇಳಿ.
ಓಕೆ, ಇದು 2,75,000 ಹೇಳ್ತಾ ಇದ್ದೀವಿ.
ಹಾಂ
ಗ್ಲಾಸ್ ಹಾಕ್ಸಿ ನಿಮಗೆ 2,55,000 ಫೈನಲ್ ಮಾಡ್ಕೊಡ್ತೀನಿ.
2.55,
2.55ಕ್ಕೆ ವಿತ್ ಗ್ಲಾಸ್, ಹೊಸ ಗ್ಲಾಸ್ ಹಾಕಿ ಕೊಡ್ತೀನಿ.
5,000 ರೂಪಾಯಿ ವಿಂಡ್ಶೀಲ್ಡೇ ಆಗುತ್ತೆ, ಬಿಟ್ಟಾಕಿ 2.50ಕ್ಕೆ ಫೈನಲ್ಲು.
6,000 ರೂಪಾಯಿ ಆಗುತ್ತೆ. ಹ್ಞೂ ಹೌದು ಸರ್, ಮಾಡ್ಕೊಡ್ತೀನಿ.
1,000 ರೂಪಾಯಿ ಬಿಟ್ಬಿಡಲ್ಲ.
ಹೌದು ಬಿಡೋಣ.
ಹಾಂ, 2.50ಕ್ಕೆ ವಿಂಡ್ಶೀಲ್ಡ್ ಹಾಕ್ಸಿ 1 ರೂಪಾಯಿ ಎಕ್ಸ್ಟ್ರಾ ದುಡ್ಡು ಇಸ್ಕೊಳಲ್ಲ.
2.55ಕ್ಕೆ ವಿತ್ ವಿಂಡ್ಶೀಲ್ಡ್ ಹಾಕಿ ಕೊಡ್ತೀನಿ. ಯಾವುದೂ ಇಲ್ಲ ಸರ್, ಯಾವುದು ಡಿಸ್ಕೌಂಟ್ ಏನಿಲ್ಲ, ಏನಿಲ್ಲ, ಕಮಿಷನ್ ಇಲ್ಲ, ಯಾವುದೂ ಇಲ್ಲ ಸರ್ ನಮ್ಮ.
RTO charges ಇಲ್ಲ, ಕಮಿಷನ್ ಇಲ್ಲ ಎಂಥದ್ದಿಲ್ಲ. 2.50 ಕೊಡಿ, ಹೊಸ ವಿಂಡ್ಶೀಲ್ಡ್ ಕೇಳಿ ಗಾಡಿ ತಗೊಂಡೋಗಿ ಅಷ್ಟೇ. ವಿತಿನ್ 45 ಡೇಸು 50 ಡೇಸ್ ಒಳಗಡೆ ನಿಮ್ಮ ಹೆಸರು ಟ್ರಾನ್ಸ್ಫರ್ ಆಗಿ RC card ಕೈಯಲ್ಲಿ ಬರುತ್ತೆ.
ಖಂಡಿತ ಹೌದು ಸರ್.
45 ಡೇಸಸ್ 50 ಡೇಸಾ?
30-35 days sir, 40 ಡೇಸೇ ಇಟ್ಕೊಳ್ಳಿ.
40 ಡೇಸೇ ಇಟ್ಕೊಳ್ಳಿ, ಪದೇ ಪದೇ ಕೇಳೋದಿನ್ನೇನು ಅಲ್ವಾ?
ಹಾಂ ಹಾಂ ಅದು RTO ಕೆಲಸ ಸರ್ ಅದು. ಆದರೆ 15 ಡೇಸಲ್ಲೂ ಆಗುತ್ತೆ, ಆ ಥರ ಇರುತ್ತೆ ಸರ್.
ಅಷ್ಟೇ. ಇದು
ಇದು 2009, ಬರೀ 24,000 ಓಡಿದೆ ಸರ್. ಬರೀ ಅಂಗಡಿಗೆ ಬ್ಯಾಂಕಿಗೆ ಹೋಗಿರ್ಬೇಕು ಇವರು.
ಅಂಗಡಿಗೆ ಬ್ಯಾಂಕಿಗೆ, ರಾಜೇಶ್ ಸ್ಟೋರ್ಗೆ ಹೋಗಿಲ್ವಾ?
ಹಾಂ, ಅಲ್ಲಿ ಇಲ್ಲಿಗೆ ಶಾಪಿಂಗಿಗೆ ಹೋಗಿ ಅಷ್ಟೇ ಹೋಗಿರ್ಬೇಕು ಅಷ್ಟೇ ಅದು.
ರಾಜೇಶ್ ಸ್ಟೋರ್ಗೆ ಹೋಗಿಲ್ವಾ? ಯಾವ ಮಾಡಲ್ ಸರ್ ಇದು?
ಬರೀ ಇದು 9 ಮಾಡಿ ಸಿಂಗಲ್ ಓನರ್.
ರೋಡ್ ಮೇಲೆ ಹೋಗಿಲ್ಲ ಅನ್ಸುತ್ತೆ.
ರೋಡ್ ಮೇಲೆ ಹೋಗಿದೆ ಸರ್. ರೋಡ್ ಮೇಲೆ ಹೋಗಿಲ್ಲ ಅಂದ್ರೆ ಹೆಂಗೆ ಓಡುತ್ತೆ ಸರ್?
ಮತ್ತೆ
ಬರೀ 24,000 ಓಡಿದೆ. ಜಿನಿಯನ್ನು ಸಿಂಗಲ್ ಓನರ್, ಶೋರೂಮಲ್ಲಿ ಚೆಕ್ ಮಾಡ್ಸ್ಕೊಂಡ್ ಬರಲಿ ಸರ್. ಹಾಂ, ಇದು ಆರ್ಮಿ ರಿಟೈರ್ಡ್ ಆಫೀಸರು, ಯಜಮಾನ್ರು, ವಯಸ್ಸಾದವ್ರು ಯೂಸ್ ಮಾಡಿರೋದು, ಜಾಸ್ತಿ ಯೂಸ್ ಮಾಡಿಲ್ಲ.
ಓಕೆ.
ಅವ್ರ ಮನೇಲಿ ದೊಡ್ಡ ಗಾಡಿ ನಿಂತು ಅಪಾರ್ಟ್ಮೆಂಟಲ್ಲಿ ನಿಂತಿದ್ದಿದ್ದ ಗಾಡಿ ಇದು. ತೋರಿಸಿ, ಅದಿನ್ನೂ ಶೋರೂಮ್ ಟೈರ್ ಇರೋದು.
ಓ
24,000 ಓಡಿದೆ. AC, power steering ಎಲ್ಲ ಇದೆ. FC insurance ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ
2009 ಸಿಂಗಲ್ ಓನರ್, ಬರೀ 1,35,000 ಕೊಡ್ತೀನಿ ಫೈನಲ್.
1.35.
ಹೌದು ಸರ್. ಸ್ಯಾಂಟ್ರೋ ಬರಲ್ಲ ಸರ್, Santro 2007 ಮಾಡಲ್.
ಬನ್ನಿ ಒಂದು ನಿಮಿಷ ಬನ್ನಿ, ಕರೆಕ್ಟಾಗಿ ಹೇಳಿ.
ಹಾಂ,
1 ಲಕ್ಷದ
1,35,000, 1,35,000 ಕೊಡ್ತೀನಿ ಸರ್.
ಯಾವುದು?
Chevrolet Spark 2009 single owner, 24,000 ಓಡಿರೋದು vehicle sir.
1,35,000.
2013 Innova V version sir ಇದು, ಟಾಪ್ ಎಂಡ್ ಮಾಡಲು.
ಹಾಂ,
1,80,000 ಓಡಿದೆ, second owner, migrate vehicle sir ಇದು.
ಮೈಗ್ರೇಟೆಡ್.
ಹೌದೌದು, ಮೈಗ್ರೇಟ್ ವೆಹಿಕಲ್ ಇದು.
ಯಾವ ಸ್ಟೇಟಿಂದ ಯಾವ ಸ್ಟೇಟಿಗೆ?
ಇದು UPದು ಗಾಡಿ ಸರ್.
ಉತ್ತರ ಪ್ರದೇಶದಿಂದ ಕರ್ನಾಟಕಕ್ಕೆ.
ಹಾಂ, ಕರ್ನಾಟಕ ಆಗಿರೋದು. ಹೌದೌದು, Second owner.
ಎಷ್ಟನೇ ಓನರು? ಈಗ ಥರ್ಡ್ ಓನರು ತಗೊಂಡವರು.
ಈಗ ತಗೊಂಡವ್ರು third owner, second present second owner ಆಗಿದೆ ಸರ್.
ಕೊಡೋ ರೇಟು?
ಇದು 9.5 ಹೇಳ್ತಾ ಇದೀವಿ ಸರ್. ಇದು 9,25,000 ಫೈನಲ್ ಮಾಡ್ಕೊಡೋಣ
ಹಾಂ, 9 ಲಕ್ಷನ ಕೊಡ್ತಾರೆ, 25,000 ಯಾಕೆ ಸರ್?
ಸರ್. 9 ಲಕ್ಷಕ್ಕೆ ಒಂದು ಡೀಲರ್ ಇನ್ವೆಸ್ಟ್ ಮಾಡಿದವ್ರಿಗೆ ಒಂದು 20-25 ಸಾವಿರ ಲಾಭ ಬೇಡವಾ ಸರ್?
ಬಿಟ್ಬಿಡಿ ಅದನ್ನ.
ಅದು ಬಿಟ್ಟಿದ್ರೆ ಏನು ಮಾಡ್ಬೇಕು ಸರ್? ಮತ್ತೆ ನಾವೆಲ್ಲ ಹೋಗ್ಬೇಕು ಸರ್?
9 ಲಕ್ಷನಾ?
9,20,000 ಫೈನಲ್ ಮಾಡ್ಕೊಡೋಣ ಸರ್.
9.20
10.25 ಲಕ್ಷ ಇದೆ ಸರ್. ಕರ್ನಾಟಕ ಪ್ಯೂರ್ ಗಾಡಿ ಇದ್ರೆ 10.25 ಲಕ್ಷ ಇದೆ. ಅದು ಅದರ್ ಸ್ಟೇಟ್ ಅಂತ ಹೇಳ್ಬಿಟ್ಟು ಆ ರೇಟಿಗೆ ಕೊಡ್ತಾ ಇರೋದು ನಿಮಗೆ.
ನೋಡೋಣ. 9,20,000 ರೂಪಾಯಿ ಕೊಡ್ತಾ ಇದ್ದಾರೆ, ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಇನೋವಾದಲ್ಲಿ ಯಾವ ಸರ್ ಇದು? ಜೀನಾ V version.
V version sir, top end ಮಾಡಲ್ಲ. ಹೌದು ಸರ್ ಇದು.
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ.
ಹೌದು,
ಯಾವ ಡೀಸೆಲ್ ಅಲ್ಲ?
ಹಾಂ, ಡೀಸೆಲ್
ಏರ್ ಬ್ಯಾಗ್ ಎಷ್ಟು ಬರುತ್ತೆ ಇದಕ್ಕೆ?
ಎರಡು ಸರ್.
2.
ಇದು ಮಿತ್ಸುಬಿಷಿ ಲ್ಯಾನ್ಸರ್ ಸರ್. ಇದು ಸ್ಪೋರ್ಟ್ಸ್ ವೆಹಿಕಲ್ ಅಂತಾನೆ ಹೇಳ್ಬೋದು.
ಹಾಂ ಹಾಂ ಹಾಂ
ಇದು ಡೀಸೆಲ್ ವೇರಿಯಂಟು, 24ರಿಂದ 25 ಮೈಲೇಜ್ ಬರುತ್ತೆ ಇದನ್ನು.
ಹ್ಞೂ
AC, power steering, power window, after market alloy wheels ಎಲ್ಲ ಇದೆ. ಇದು ಬಂದು ಹಾಫ್ ಅನ್ ಅವರ್ ಆಯಿತು. ಇದು 2003 4 ಇರಬೇಕಿದು.
ಹ್ಞೂ
ಚೆಕ್ ಮಾಡ್ಕೊಳ್ಳಿ, ಬರುವಾಗ ಆ್ಯಪಲ್ಲಿ ನಂಬರ್ ತೋರಿಸ್ತಾರೆ, ಅದ್ರಲ್ಲಿ ಚೆಕ್ ಮಾಡ್ಕೊಂಬರ್ಲಿ.
ಹ್ಞೂ
ಇದು ಡೀಸೆಲ್ ವೆಹಿಕಲ್. ಇದು 1.5 ಲಕ್ಷ ಹೇಳ್ತಾ ಇದ್ದೇವೆ. ಇದು 1,35,000 ಫೈನಲ್ ಮಾಡ್ಕೊಡೋಣ ಸರ್ ಇದು.
ಸಾಕು.
ಹೌದು ಸರ್, ಅಷ್ಟು ಲಕ್ಸುರಿ ವೆಹಿಕಲ್ ಸರ್ 135ಗೆ.
ಒಂದು ಲಕ್ಸುರಿ ಕಾರ್ಸು
ಹೌದು, ಯಾರು ಕೊಡ್ತೀಯಾರ ಸರ್ ಡೀಸೆಲ್ಲು?
ಕೊಡ್ತಾ ಇದ್ದಾರಲ್ಲ ಅಷ್ಟೇ.
MM cars. ಹೌದು, 135 ಕೊಡೋಣ, ಕೊಡೋಣ ಬಿಡಿ ಸರ್.
135, ಅದರಲ್ಲೂ 5 ತೆಗೆದು 130ಗೆ ಫೈನಲ್ಲು. ಆನ್ ಟೇಬಲ್ ಬಂದ್ರೆ ಇನ್ನೂ ಫೈನಲ್ಲು ಅಷ್ಟೇ.
ಇಲ್ಲ ಸರ್, ಅಷ್ಟೇ, ಅದಕ್ಕಿಂತ ಫೈನಲ್ ಇಲ್ಲ.
ಏ ನೋಡಿ ಸರ್.
ಇಲ್ಲ ಸರ್, ಇಲ್ಲ. Renault Pulse diesel, second owner ಆಗಿದೆ, 2012 ಇದು.
ಹಾಂ ಹಾಂ
ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಆಂಡ್ರಾಯ್ಡ್ ಸಿಸ್ಟಮ್ ಇದೆ, ಬಟನ್ ಸ್ಟಾರ್ಟು, ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಹಾಂ ಹಾಂ
20,000 ರೂಪಾಯಿ ಕುಷನ್ನೇ ಹಾಕ್ಸಿದ್ದಾರೆ ಸರ್. ವೆಹಿಕಲ್ ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಒಂದು 20,000 ಖರ್ಚಿದೆ ಗಾಡಿಯಲ್ಲಿ, ಮಾಡ್ಕೊಬೇಕು.
ಹಾಂ
ಮೈಲೇಜ್ ನಿಮಗೆ 20-22 ಬರುತ್ತೆ.
2,45,000 ಹೇಳ್ತಾ ಇದೀವಿ ಸರ್. ನೀವು ವ್ಯೂವರ್ಸ್ ಏನಾದರೂ ಬಂದರೆ 235 ಫೈನಲ್ ಮಾಡ್ಕೊಡ್ತೀನಿ ಸರ್.
ಸಾಕು.
ಡೀಸೆಲ್ ಸರ್, ಪೆಟ್ರೋಲ್ ಗಾಡಿ ಬರೋಲ್ಲ sir, top end button start ಇದು.
ಅದನ್ನೇ ನಾನು ಕಮ್ಮಿ ಕೊಡ್ತಾ ಇದ್ರಿ ಅಂತ ಹೇಳ್ತಾ ಇದ್ದೀನಿ.
ಹೌದು ಸರ್, 235 ಕೊಡ್ತಾ ಇದ್ದೀನಿ ಸರ್.
ಬೆಸ್ಟ್ ಪ್ರೈಸು
ಇದಕ್ಕಿಂತ ಬೆಸ್ಟ್ ಪ್ರೈಸ್ ಸಿಗೋದೇ ಇಲ್ಲ ಸರ್.
ಕೊಡಿ, ಇನ್ನೊಂದು ಸ್ವಲ್ಪ ಕೊಟ್ಬಿಡೋಣ.
ಇಲ್ಲ ಸರ್, ನಾನು ಫೈನಲ್ ಹೇಳ್ಬಿಟ್ಟಿದ್ದೀನಿ, ಜಾಸ್ತಿ ಮಾಡಿ ಕಡಿಮೆ ಮಾಡೋದು ಮಾಡೋಕ್ಕೋಗಲ್ಲ.
ಹಾಂ,
235 ಫೈನಲ್ ಮಾಡಿಕೊಡ್ತೀನಿ.
ಈಗ ಕಮ್ಮಿ ಮಾಡಿ ಇನ್ನೂ ಕಮ್ಮಿ ಮಾಡೋಣ, ಹೊಸ ಅಧ್ಯಾಯ.
ಮಾಡೋಣ ಸರ್. ಈಗ ನೆಕ್ಸ್ಟ್ ಆ ಬ್ರಾಂಚಲ್ಲಿ ದೊಡ್ಡ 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 ಗಾಡಿ ಇದೆ.
235 ಇಲ್ಲ, 235 ಹೇಳಿ ಹೇಳಿ ಹೇಳಿ. ಇನ್ನು ಹಾಂ, ಇನ್ನೂ ಸ್ವಲ್ಪ ಕಡಿಮೆ.
235, ಹಾಂ, 245 ಕೊಡೋಣ ಹೋಗಿ.
ಏ ಹೇಳಿ ಸರ್, ಹೇಳಿ.
<laughs> ಅಷ್ಟೇ ಸರ್, 235.
ಏ ಫೈನಲ್ ಹೇಳಿ ಸರ್, ಕೇಳ್ತಾ ಇದ್ದೀನಿ.
ಒಂದು 230 ಕೊಡೋಣ ಹೋಗಿ ಸರ್.
ಮಾಡಿದ್ರ ಕೊಂಬೆಯಿಂದ ಕಮ್ಮಿಗೆ?
ಏನೋ ನೀವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀರಾ, ಏನೋ ಕೊಡ್ತಾ ಇದ್ದೀವಿ ಸರ್, ಏನು ಮಾಡಲಿ
ಹಾಂ, ಬನ್ನಿ ಬನ್ನಿ, ತಿರುಗಿ ತಿರುಗಿ, ಕ್ಯಾಮ್ರಾ ತಿರ್ಗಿಸು, ಕ್ಯಾಮ್ರಾ ತಿರುಗಿಸು. ವ್ಯಾಗ್ನರು ಹೇಳಿ ಸರ್.
ಸರ್. 2011 ಇದು VXI, 2011 ಇದು ಬೆಳಗ್ಗೆ ಬಂದಿದೆ.
2011 VXI mid ಸೆಗ್ಮೆಂಟಾ, VXI top ಎಂಡಾ?
VXI top end, ಹೌದು.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಓನರ್ ಆಗಿದೆ. ಸ್ವಲ್ಪ ಬಂಪರ್ ಒಂದು ಪೇಂಟ್ ಮಾಡಬೇಕು, ಒಂದು 2,000 ಖರ್ಚಿದೆ, ಒಂದು 5,000ನೇ ಖರ್ಚು ಇಟ್ಕೊಳ್ಳಿ ಸರ್.
ಹ್ಞೂ ಹ್ಞೂ ಹ್ಞೂ
2,65,000 ಇದೆ, 2.5 ಫೈನಲ್ ಮಾಡ್ಕೊಡ್ತೀನಿ. ಅದಕ್ಕಿಂತ ಮತ್ತೆ ಕಡಿಮೆ ಹೇಳಿ ಅಂತ ಹೇಳ್ಬಾರ್ದು, 2.5 ಫೈನಲ್ ಕೊಡ್ತೀನಿ. VXI ಬಜಾರಲ್ಲಿ 2010 LXI ಕೊಡಲ್ಲ, ನಾನು 11 2.5 ಕೊಡ್ತಾ ಇದ್ದೀನಿ VXI.
ಹೇಳ್ಬಾರ್ದು, ಕಮ್ಮಿ ಹೇಳಿ ಅಂತ ಹೇಳ್ಬಾರ್ದು, ನೀವು ಹೇಳ್ಬಾರ್ದು ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು, ಖಂಡಿತ.
ನೀವು ಹೇಳಿಲ್ಲ, ಬಟ್ ಅವ್ರು ಕೇಳಬಾರ್ದು ಅಂತ ಏನು ಹೇಳಂಗಿಲ್ಲಲ್ಲ, ಕೇಳ್ಬೋದಲ್ಲ
ಇಲ್ಲ, ಆ ಥರ ಏನಿಲ್ಲ ಸರ್. ಬರಲಿ ಸರ್, ಎದುರುಗಡೆ ಬರಲಿ, ಗಾಡಿ ನೋಡಲಿ, ಇನ್ನೂ ಏನೋ ಆದಷ್ಟು ಟ್ರೈ ಮಾಡೋಣ.
ಅಷ್ಟೇ. ಫೈನಲ್ ರೇಟು
ಜಾಸ್ತಿ ನಮಗೆ ಇದು ಮಾಡಬೇಡಿ, ಒಂದು 2.5 ಫೈನಲ್ ಮಾಡ್ಕೊಡ್ತೀನಿ.
2,50,000, just 2,50,000.
ಹೌದು, VXI 11 sir, check ಮಾಡ್ಕೊಂಬರಲಿ ಮಾರ್ಕೆಟಲ್ಲಿ.
2011 ಮಾಡಲು, ಚೆಕ್ ಮಾಡ್ಕೊಳ್ಳಿ ಬ್ರದರ್.
ಹೌದು ಸರ್, 2010 LXI ನಿಮಗೆ 2.60 ಕಡಿಮೆ ಸಿಗ್ತಾ ಇಲ್ಲ, ನಾನು 11 VXI ಕೊಡ್ತಾ ಇದ್ದೀನಿ.
ಒಂದು ರಬ್ಬಿಂಗ್ ಪಾಲಿಶ್ ಮಾಡ್ಕೊಂಡು ಸ್ಕ್ರಾಚ್ ಗೀಚ್ ರಿಮೂವ್ ಮಾಡಿ ಒಂದು ಬಫಿಂಗ್ ಹೊಡೆದ್ರೆ ಗಾಡಿ ಸೂಪರು.
ಹೌದು ಸರ್, ಹೌದು ಸರ್. 2013 ಇದು RXL optional, mag wheel, air bag ಎಲ್ಲ ಬರುತ್ತೆ, ಹೊಸ ಟೈರ್ ಇದೆ, ಸೆಕೆಂಡ್ ಓನರ್ ಆಗಿದೆ ಸರ್ ಇದು.
ಹ್ಞೂ ಹ್ಞೂ ಹಾಂ ಹಾಂ
ತುಂಬ ಚೆನ್ನಾಗಿದೆ. 85 ಇದು, 85 PS, ತುಂಬ ಬ್ಯೂಟಿಫುಲ್ ಆಗಿದೆ.
ಹ್ಞೂ beautiful ಆಗಿದೆ. ಅಲ್ಟಿ ಪ್ಲಸ್.
ಇಲ್ಲ, ಆ ಥರ ಇಲ್ಲ, ಬ್ಯೂಟಿಫುಲ್ ಇದೆ, ಚೆನ್ನಾಗಿದೆ, ವರ್ತ್ ಇದೆ, ತೊಗೊಂಡವ್ರಿಗೆ ವರ್ತ್ ಇದೆ.
ಹಾಂ ಹಾಂ ನಾನು ಹೆಂಗಂದ್ರೆ 2013 ಮಾಡಲು ಗಾಡಿ ಕಂಡೀಷನ್ ಡಿಪೆಂಡ್ ಮೇಲೆ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ಬೆಸ್ಟ್ ಪ್ರೈಸ್ಗೆ ಒಳ್ಳೆ ಗಾಡಿ ಸಿಗಬೇಕು.
ಹೌದು ಹೌದು ಹೌದು, ಖಂಡಿತ ಹೌದು.
ಆ ಪ್ರೈಸ್ ಹೇಳಿ
ಹೇಳ ಸರ್, ನೀವು ಹೇಳ್ತಾ ಇದ್ದೀರಾ, ಹೇಳ್ಬಿಡ್ತೀನಿ.
ಹೇಳಿ ಹೇಳಿ.
ಬರೀ 4,25,000 ಕೊಡಿ ಸರ್.
4.25.
ಹೌದು ಸರ್, ಶಿಫ್ಟ್ ಬರಲ್ಲ ಸರ್ ಪ್ರೈಸಿಗೆ, ಡಸ್ಟರ್ ಕೊಡ್ತಾ ಇದ್ದೀನಿ
ಈಗ ಆಯಿತು, ಡೌನ್ ಪೇಮೆಂಟ್ ಎಷ್ಟು ಕಟ್ಟಲಿ, ಲೋನ್ ಎಷ್ಟು ಮಾಡ್ಕೊಡ್ತೀರಾ?
ಸರ್. ಒಂದು 1.5 ಕೊಡಲಿ ಸರ್ ಡೌನ್ ಪೇಮೆಂಟ್, ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಹೋಗಿ ಸರ್.
ಮುಕ್ಕಿದ ಲೋನ್ ಮಾಡಿಸ್ಕೊಡ್ತೀರಾ?
ಸಿವಿಲ್ ಹೌದು, ಖಂಡಿತ ಮಾಡ್ಕೊಡ್ತೀನಿ ಸರ್, ಇದೇ ಮಾತು ಸರ್.
4,25,000.
ಹೌದು ಸರ್, ಹೌದು, ಚೆಕ್ ಮಾಡ್ಕೊಳ್ಳಿ.
2013 ಮಾಡ್ಲಣ?
RXL optional, air bag, mag wheel ಎಲ್ಲ ಇದೆ.
RXL option ಎಲ್ಲ ಬರುತ್ತೆ.
ಹೌದು ಹೌದು ಸರ್, ಎಲ್ಲ ಬರುತ್ತೆ. ಇದೆ ಅಲ್ಲ, ನೋಡ್ಕೊಳ್ಳಿ, ಕಣ್ ಮುಂದೆನೇ.
ಸಿಂಗಲ್ ಓನರ್ ಗಾಡಿ, ಸೆಕೆಂಡ್ ಓನರು, ಡೀಸೆಲ್ಲು.
ಇಲ್ಲ, ಸೆಕೆಂಡ್ ಓನರ್. ಹೌದೌದು, ಡೀಸೆಲ್. 2014 ಸರ್ ಇದು, ಸಿಂಗಲ್ ಓನರ್, ಬರೀ 60,000 ಓಡಿದೆ.
ಹಾಂ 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 ಹ್ಞೂ ರೇಟು
2004 Swift VDI. ಒಂದು 4.90 ಕೊಡೋಣ ಸರ್.
4 ಲಕ್ಷದ
4.90, 4,90,000.
4,90,000.
ಹೌದು, 60,000 ಓಡಿದೆ.
ಏನಾದ್ರು ಸ್ವಲ್ಪ ಕಮ್ಮಿ ಮಾಡೋಕ್ಕೆ?
ಕಡಿಮೆನೇ ಅಲ್ಲ sir, single owner sir ಇದು, 60,000.
ಕೊಡ್ರಿ, ಇನ್ನೂ 10,000 ರೂಪಾಯಿ ಕಡಿಮೆ ಕೊಡ್ರಿ ಗಾಡಿಗಳು.
ಅಯ್ಯೋ, ನಮ್ಮ ಅಣ್ಣವ್ರು ಹೇಳ್ಬಿಟ್ಟಿಯಾರು ಬಿಡಿ ಅಣ್ಣ.
4 ಲಕ್ಷದ
4.80ಕ್ಕೆ ತಗೊಳ್ಳಿ ಸರ್.
4.80 ಕೊಡೋಣ.
ಹೇಳೋಣ, ಅವ್ರು ಬಿಟ್ರೇನು ಕಮ್ಮಿ ರೇಟ್ ಇನ್ನು
4.80 ಕೊಟ್ಬಿಡೋಣ ಬಿಡಿ ಸರ್.
4.80 ಕೊಡೋಣ ಹೋಗಿ ಸರ್.
ಹೋಗಿ ಸರ್,
4.80 ಅವರೇ 4.80
4.80.
4.80 ಕೊಟ್ಬಿಡೋಣ.
ಅಂದವ್ರೆ, ನೀವು ಒಂದು ಸ್ವಲ್ಪ ಕಮ್ಮಿ ಮಾಡಿ.
ಅಯ್ಯೋ, ನಾವು ಇನ್ನೊಂದು 5,000 ಕಡಿಮೆ ಮಾಡೋಣ ಬಿಡಿ ಸರ್.
ಏ 4.75 ಆಯ್ತು, ಇನ್ನೊಂದು ಸ್ವಲ್ಪ
ಹಾಂ, ಇಲ್ಲ ಇಲ್ಲ ಸರ್, ಅದಕ್ಕಿಂತ ಕಡಿಮೆ ಮಾಡಲ್ಲ ಸರ್.
ಹಿಂಗೆ ಹೇಳ್ಬಿಟ್ಟು
ಹೇಳಿ ಸರ್. ಫೈನಲ್ ಫೈನಲ್ಲ ನಿಜ ಹೇಳಿ.
4.75 ಫೈನಲ್ ಕೊಡೋಣ. ಹೌದು ಸರ್, ನಿಜ ಸರ್.
ಯಾವ ಮಾಡಲಂದ್ರಿ?
14 single owner.
ಯಾವುದು VDI?
VDI, ಬರೇ 60,000 ಓಡಿರೋದು.
Mid segment diesel.
ಹೌದು sir, diesel.
Okay, ಹಿಂದ್ಗಡೆ ಅದು ಡೀಸೆಲ್ ಇನ್ನೊಂದು ಬಂದೈತೆ, ಡೀಸೆಲ್ ಪೆಟ್ರೋಲ್ ಅದು?
Petrol Deca sir, 2016 petrol VXI Deca ಅಂತ ಬರುತ್ತೆ ಸರ್ ಇದು.
ಇದು 16 ಮಾಡಲು. ಇಲ್ಲಿ ನೋಡಿ, ಇದು 14 ಮಾಡಲು.
ಹೌದು ಸರ್ ಇದು.
ಗಾಡಿ ನಂಬರ್ ತಗೊಳ್ಳಿ, ಸ್ಕ್ರೀನ್ಶಾಟ್ ತಗೊಳ್ಳಿ. ಇದು 4.75 ಕರೆಕ್ಟಾ?
ಹೌದು ಸರ್, ಹೌದು ಸರ್.
ಆಗಲೇ ಹೇಳಿದ್ದು. ಇದು ಯಾವ ಮಾಡಲು?
5.5 ಸರ್ ಇದು. ಸ್ಪೋರ್ಟ್ಸ್ ವರ್ಷನ್ ಬರುತ್ತೆ, ನೀವು ಫುಲ್ ಗ್ರಾಫಿಕ್ಸ್ ಬರುತ್ತೆ.
ಹಾಂ
ಡೆಕ್ಕಾ ವರ್ಷನ್ ಇದು.
ಹಾಂ ಹಾಂ ಯಾವುದಿದು?
ಜಸ್ಟ್ ಇವಾಗೆ ಬಂದಿದ್ದು, ಇನ್ನು ವಾಶು ರಬ್ಬಿಂಗ್ ಪಾಲಿಶ್ ಏನೂ ಆಗಿಲ್ಲ.
VXI 16 ಮಾಡಲು, Second owner, Single owner.
ಹೌದೌದು, VXI. ಹೌದು, 16 ಮಾಡಲು sir. Single owner.
ಕೊಡೋ ರೇಟು?
ಹೌದು ಸರ್. 5.5 ಲಕ್ಷ ಸರ್.
ಸಾಕು,
ಒಂದು 5,000 ಇನ್ನೂ ಕಡಿಮೆ ಮಾಡಿಕೊಡೋಣ ಸರ್.
5.45 ಅಷ್ಟೇ.
5.45 ಕೊಡೋಣ ಸರ್. 6 ಲಕ್ಷ ಇದೆ ಸರ್ ಇದು. ಈ ವರ್ಷನ್ ಕೇಳಿ, ಡೆಕ್ಕಾ ಇದು, ನಾರ್ಮಲ್ ಶಿಫ್ಟ್ ಅಲ್ಲ, ಸ್ಪೋರ್ಟ್ಸ್.
ಯಾರು ಕೊಡಲ್ಲ, ಯಾರು ಕೊಡಲ್ಲ.
ಚೆಕ್ ಮಾಡ್ಕೊಡ್ರಿ, ರೈಟ್ ರೌಂಡ್ ವಿಡಿಯೋ ತೋರಿಸಿ.
ಕೊಡೋದು ಯಾರು ಹೇಳಿ?
MM ಕಾರ್ಸ್ ಮಾತ್ರ, ಓನ್ಲಿ MM ಕಾರ್ಸ್ ಮಾತ್ರ.
ಕೊಡೋದು ಯಾರು ಹೇಳಿ? ನೋಡ್ಸೋಣ ಸ್ವಲ್ಪ. MM ಕಾರ್ಸ್. ಈಗ ಲೈಟ್ ಆನ್ ಆಗತ್ತೆ ನೋಡೋಣ. ಟೈಮ್ ಎಷ್ಟಣ್ಣ? ಕರೆಕ್ಟಾಗಿ 6:30 ಅಣ್ಣ. ಕರೆಕ್ಟಾಗಿ 6:30 ಟೈಮ್ ನೋಡ್ಕೊಂಬಿಡ್ರಿ. ಈ ಟೈಮಲ್ಲೇ ಶೂಟ್ ಆಗ್ತೈತಿ.
ಹಾಂ,
ಈಗ ತಾನೇ ಲೈಟ್ ಹಾಕೋರೆ. ಬನ್ನಿ, ಎರಡು ಸ್ವಿಫ್ಟ್ ಇದಾವೆ, ಯಾರಿಗೆ ಬೇಕವ್ರಿ ಲೈಟ್ ಹಾಕಿದ್ರೆ.
ಈಗ ತಾನೇ ಜಸ್ಟ್ ಬಂದಿದ್ದು.
ಇದು 4.75, ಇದು 5.5
5.5, 5,000 ಇನ್ನೂ ಹೆಚ್ಚು ಕಡಿಮೆ.
ಅಷ್ಟೇ, 5.45 ಕ್ಲೋಸ್. ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ಒಂದು 7 ಗಾಡಿಗಳು ಇದಾವೆ, ದೊಡ್ಡ ದೊಡ್ಡ ಗಾಡಿಗಳು. ಆ ಕಡೆನೂ ನೋಡಿ. ಸೊ ಇಲ್ಲೊಂದು 7 ಗಾಡಿಗಳು. ಮೊದಲನೇದು ಯಾವ್ದು ಸರ್ ಇದು? ಮಹೀಂದ್ರ ಝೈಲೋ.
ಮಹೀಂದ್ರ ಝೈಲೋ ಸರ್ ಇದು.
ಹೇಳಿ ಸರ್ ಇದ್ರ ಡೀಟೇಲ್ಸು.
2010, second owner, top end model sir ಇದು.
ಹಾಂ ಹಾಂ
Diesel, air bag, ABS ಎಲ್ಲ ಬರುತ್ತೆ. ತುಂಬ ಚೆನ್ನಾಗಿದೆ ವೆಹಿಕಲ್ಲು. 1 ಲಕ್ಷ ಏನೋ ಓಡಿದೆ.
ಕೊಡೋ ರೇಟು
3,40,000 ಹೇಳ್ತಾ ಇದೀವಿ. ನೀವು ವ್ಯೂವರ್ಸ್ ಏನಾದ್ರು ಬಂದರೆ ಬರೀ 3,20,000 ಫೈನಲ್ ಮಾಡ್ಕೊಡೋಣ. ಹೌದು ಸರ್, 7 ಸೀಟ್ರ್.
3,20,000, ಸ್ಲೈಟ್ಲಿ ನೆಗೋಷಿಯಬಲ್ ಅಲ್ವಾ?
ಹೌದು ಸರ್, ಹೌದು.
Okay, next vehicle Ertiga.
Sir ಇದು Ertiga 2019 ಮಾಡಲು, VXI optional, single owner, petrol ಇದು.
ಹಾಂ ಹಾಂ
2019, single owner, 91,000 ಓಡಿದೆ.
ಹ್ಞೂ ಹ್ಞೂ
8.5 ಲಕ್ಷ ಹೇಳ್ತಾ ಇದೀವಿ ಸರ್. 8,25,000 ಫೈನಲ್ ಮಾಡ್ಕೊಡೋಣ.
8,25,000, ಅದರಲ್ಲೂ ಕೂಡ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಹೌದೌದು.
ಯಾರಿಗಾನ ಎರ್ಟಿಗಾ ಬೇಕಾದರೆ VXI mid segment petrol variant ಗಾಡಿ ಇದೆ. ಅದು ಕೂಡ KA 50 T 52 M 9735 ಗಾಡಿ ನಂಬರ್ ಸ್ಕ್ರೀನ್ಶಾಟ್ ತಗೊಳ್ಳಿ. ಹಾಗೆ ನೆಕ್ಸ್ಟ್ ವೆಹಿಕಲ್ CRV ನೋಡ್ತಾ ಇದೀವಿ, KA 01 Bengaluru registration ಗಾಡಿ. ಯಾವ ಮಾಡಲ್ sir?
Sir, Honda CR-V 2007, third owner.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಗಾಡಿ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಮ್ಯಾಗ್ವಿಲ್ ಇದೆ, ಫ್ರೆಶ್ FC, fresh insurance, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
3,25,000 ಹೇಳ್ತಾ ಇದೀವಿ ಸರ್. 3,10,000 ಫೈನಲ್ ಮಾಡ್ಕೊಡೋಣ ಸರ್. ಹೌದು ಸರ್, ಮಾಡ್ಕೊಡೋಣ ಸರ್.
3,10,000, ಅದ್ರಲ್ಲಿ 10,000 ತೆಗೆದು 3 ಲಕ್ಷ ಫೈನಲ್ಲು ಅಲ್ವಾ? ಅದೇ ರೀತಿ XUV 500 ಇದೆ, ಅದು ಕೂಡ ಬೆಂಗಳೂರು ರಿಜಿಸ್ಟ್ರೇಷನ್ ಗಾಡಿ.
ತೋರಿಸಿ ಸರ್, ಅಲೈ ವೀಲ್ಸ್ ಇದೆ, ಹೊಸ ಟೈರ್ ಇದೆ ಸರ್.
ಇದು
XUV 2014, W8, top end ಮಾಡಲು, ಸೆಕೆಂಡ್ ಓನರ್, 8,25,000.
ಹಾಂ
ಒಂದು 10-15 ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ sir.
8,25,000. ಯಾವುದಿದು? W8 ಟಾಪ್ ಎಂಡ್ ಗಾಡಿ.
W8 top end ಮಾಡಲು.
ಯಾವ ಮಾಡಲ್ ಅಂದ್ರಿ?
ಹೌದೌದು, 14 ಮಾಡಲು ಸರ್.
14 ಮಾಡಲು. ಅದೇ ರೀತಿ ಫಾರ್ಚುನರ್ ಕೂಡ ಇದೆ ಸರ್, ಅದು ಕೂಡ ಬ್ಯಾಂಗ್ಳೂರು ರಿಜಿಸ್ಟ್ರೇಷನ್ ಗಾಡಿ.
ಶೋರೂಮ್ ಮೇಂಟೆನೆನ್ಸ್. ಅಲ್ಲ ಅಲ್ಲ ಸರ್.
ಉತ್ತರ ಪ್ರದೇಶ್, ಸಾರಿ.
ಹೌದೌದು,
ಓಕೆ, ಇಂಟರ್ಸ್ಟೇಟ್ ಗಾಡಿ ವಿತ್ NOC.
ಹಾಂ, ಹೌದು ಸರ್.
ಯಾವುದು sir details?
2013, second owner, automatic sir ಇದು.
ಹಾಂ ಹಾಂ
1,47,000 ಓಡಿದೆ. ತುಂಬ ಚೆನ್ನಾಗಿದೆ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಎಲ್ಲ ಇದೆ.
ಹಾಂ
ನಿಮಗೆ KA ಮಾಡಿಸ್ಕೊಡ್ಬೇಕಾದ್ರೆ 14.5 ಲಕ್ಷ ಆಗುತ್ತೆ. ವಿತೌಟ್ KA ಹಾಗೆ ಕೊಡಬೇಕು ಅಂದರೆ 11.5 ಲಕ್ಷ ಫೈನಲ್ ಮಾಡ್ಕೊಡ್ತೀನಿ ಸರ್.
11.5 ಲಕ್ಷ.
11.5 ಲಕ್ಷ ಫೈನಲ್ ಮಾಡ್ಕೊಡ್ತೀನಿ.
ವಿತ್ KA ಆದರೆ
ವಿತ್ KA ಆದರೆ 14.5.
14.5, 14 ಲಕ್ಷಕ್ಕೆ ವಿತ್ ಕರ್ನಾಟಕ ಮಾಡ್ಕೊಡ್ತೀರಾ.
14ಕ್ಕೆ ಮಾಡ್ಕೊಡೋಣ ಬೇಕಾದ್ರೆ. ಹೌದೌದು, ಮಾಡ್ಕೊಡೋಣ. ಹೌದು ಸರ್, KA ಮಾಡ್ಕೊಡೋಣ.
ಬರೀ NOC ಬೇಕಂದ್ರೆ 11ಕ್ಕೆ ಮಾಡಿ ವಿತ್ ಬರೀ NOC.
11.5 ಕೊಡೋಣ ಸರ್. ಇಲ್ಲ ಸರ್, 11.5 ಫೈನಲ್ ಸರ್. ತುಂಬ ರೀಸನೇಬಲ್ ಕೊಡ್ತಾರೆ ಸರ್ ಇದು.
11.5.
13 ಮಾಡಲು ಯಾರು ಕೊಡ್ತಾರೆ ಸರ್?
4 ವೀಲ್ ಡ್ರೈವಾ?
ಇಲ್ಲ ಇಲ್ಲ, two wheel.
Two wheel drive.
Two wheel drive. ನಿಮಗೆ ಅದನ್ನ ಕೆ ಬೇಕು, ಕೆ ಗಾಡಿ ನಿಮಗೆ ಒರಿಜಿನಲ್ ಕೆ ತೊಗೊಂಡ್ರೆ 16 ಲಕ್ಷ ಕಡಿಮೆ ಸಿಗಲ್ಲ.
ಓಕೆ, ನೋಡೋಣ, ಸ್ಕ್ರೀನ್ಶಾಟ್ ತಗೋ.
ಹೌದೌದು,
UP 32 LL 8230 ಗಾಡಿ ನಂಬರ್, ಸ್ಕ್ರೀನ್ಶಾಟ್ ತೊಗೊಳ್ಳಿ. 14.5, 14 ಲಕ್ಷ ಕೊಡ್ತಾ ಇದ್ದಾರೆ ವಿತ್ ಕರ್ನಾಟಕ ಮಾಡಿಸಿ. ಇಲ್ಲ ಬರೀ NOC ಬೇಕು ನನಗೆ ಗಾಡಿ ನನ್ನ ಹೆಸರಿಗೆ ಅಂತ ಅಂದರೆ 11.5 lakh ಕೊಡ್ತಾ ಇದ್ದಾರೆ.
11.5 ಕೊಡ್ತೀನಿ sir. Sir, 2010 Swift LXI to VXI ಆಗಿದೆ.
ಹ್ಞೂ ಹ್ಞೂ
2010, third owner sir ಇದು.
ಹ್ಞೂ
ಮಾರ್ಕೆಟಲ್ಲಿ ನಿಮಗೆ 275 ಕಡಿಮೆ ಸಿಗಲ್ಲ ಇದು. ಬರೀ 245 ಫೈನಲ್ ಮಾಡ್ಕೊಡ್ತೀನಿ. 10, 2.45ಕ್ಕೆ 2010 ಶಿಫ್ಟ್ ಕೊಡ್ತಾ ಇದ್ದೀನಿ.
2,45,000 ರೂಪಾಯಿಗೆ. ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ಲು
MM ಕಾರ್ಸಲ್ಲಿ ಮಾತ್ರ ಅದು.
ಅಲ್ವಾ?
ಹೌದು ಸರ್, ಖಂಡಿತ.
ಫರ್ಡ್ ಯಾವ್ದು ಸರ್ ಇದು?
Ford Fiesta sir, 2009 petrol, ಐದು brand new tyre, Android system, ಹೊಸ ಕುಷನ್ ಎಲ್ಲ ಇದೆ.
ಮಾಡಲು? ಹ್ಞೂ
FC insurance ಎಲ್ಲ ರನ್ನಿಂಗ್ ಇದೆ.
ಹ್ಞೂ
ಥರ್ಡ್ ಓನರ್ ಆಗಿದೆ ಪೆಟ್ರೋಲು.
ಹ್ಞೂ
1,75,000 ಹೇಳ್ತಾ ಇದ್ದೀನಿ. 165 ಫೈನಲ್ ಮಾಡ್ಕೊಡ್ತೀನಿ.
165, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ಲು.
165 ಫೈನಲ್ ಮಾಡ್ಕೊಡ್ತೀನಿ ಅಷ್ಟೇ ಸರ್. 165 ಒಳ್ಳೆ ಪ್ರೈಸ್, ಬೆಸ್ಟ್ ಪ್ರೈಸ್.
ಅದೇ ಫೈನಲ್ಲು, ಅದೇ ಫೈನಲ್ಲು.
ಹೌದು sir. Sir, Nissan Micra petrol, 2010, second owner, air bag ಬರುತ್ತೆ, ಮ್ಯಾಗ್ವೀಲ್ ಬರುತ್ತೆ, AC power steering, FC insurance ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಹ್ಞೂ
1,70,000 ಹೇಳ್ತಾ ಇದ್ದೀನಿ. 160 ಫೈನಲ್ ಮಾಡ್ಕೊಡ್ತೀನಿ ಸರ್.
160 ಫೈನಲ್ಲು.
2007 Santro ಬರಲ್ಲ RETಗೆ ಮೈಕ್ರಾ ಕೊಡ್ತಾ ಇದ್ದೀನಿ with mag wheel, with air bag.
on table ಇನ್ನೂ slightly Negotiable ಇರುತ್ತೆ
ಸ್ವಲ್ಪ ಬಂದರೆ ಎದುರುಗಡೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಅಷ್ಟೇ ಸರ್.
ಅಷ್ಟೇ. ಗಾಡಿ ನಂಬರ್ ಸ್ಕ್ರೀನ್ಶಾಟ್ ತೊಗೊಳ್ಳೋಣ. 1,60,000 ರೂಪಾಯಿಗೆ ನಿಮಗೆ ನಿಸ್ಸಾನ್ ಮೈಕ್ರಾ ಸಿಗ್ತಾ ಇದೆ.
ನಿಸಾನ್ ಮೈಕ್ರಾ ಕೊಡ್ತಾ ಇದ್ದೀನಿ ಪೆಟ್ರೋಲ್.
ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಿರೋ ನಂಬರಿಗೆ ಫೋನ್ ಹಾಕಿ, ಇಲ್ಲ ಡೈರೆಕ್ಟಾಗಿ ಬನ್ನಿ.
ಗಾಡಿ ತೋರಿಸಿ, ಮ್ಯಾಗ್ವಿಲ್ ಎಲ್ಲ.
MM ಕಾರ್ಸ್ ಒಂದು ಗಾಡಿ ನಮ್ಗೆ ನೋಡಿ, ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಎಲ್ಲ ಹಾಕ್ಸಿದ್ದಾರೆ, ಗಾಡಿ ನೋಡ್ತಾ ಇರ್ಬೋದು. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇ ಮೇಲೆ ಇರೋ ನಂಬರ್ಗೆ ಫೋನ್ ಹಾಕ್ಬೋದು. ಬನ್ನಿ, ಅಲ್ಲೊಂದು ಸಫಾರಿ ಗಾಡಿ ಇದೆ, ಟಾಟಾ ಸಫಾರಿ, ಅದನ್ನು ಕೂಡ ನೋಡೋಣ. ಟಾಟಾ ಸಫಾರಿ ಲಾಸ್ಟ್ ಗಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಲ್ವಾ?
ಇನ್ನೂ ಗಾಡಿಗಳು ಇದಾವೆ ಸರ್, ಬಟ್ ಈಗ ತೋರ್ಸೋಕ್ಕಾಗಲ್ಲ, ನಿಮಗೆ ಲೇಟ್ ಆಗಿದೆ ಇನ್ನು.
ಆಲ್ರೆಡಿ ಕತ್ಲಾಗ್ತಾ ಇರೋದು ಬ್ರೈಟ್ನೆಸ್ ಅಲ್ಲೇ ಗೊತ್ತಾಗಿರುತ್ತೆ ಅವರಿಗೆ
ಹೌದು, ಇನ್ನೂ 20 ಗಾಡಿ ಇದೆ. ನೀವು ವ್ಯೂವರ್ಸಿಗೆ ಹೇಳಿ, ಯಾವ ಗಾಡಿ ಬೇಕಾದರೂ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಅಷ್ಟೇ. ಏನಣ್ಣ ಡೈರೆಕ್ಟಾಗಿ ಹೇಳ್ಬಿಡೋಣ ನೋಡೋಣ. ಟೈಮ್ ನೋಡ್ಕೊಳ್ಳಿ, 6:50, ಇನ್ನೊಂದು 10 ನಿಮಿಷದ 7 ಗಂಟೆಗೆ. 7 ಗಂಟೆಗೆ ಇನ್ಯಾವ್ದು ಬೆಳಕಿರುತ್ತೆ ಹೇಳಿ? ಇಂಥ ಟೈಮಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದೌದು sir, Tata Safari 2011, second owner, 7 seater ಬೇಕು, ದೊಡ್ಡ ಫ್ಯಾಮಿಲಿಗೆ ಬೇಕು, ಕಡಿಮೆ ಬಜೆಟಲ್ಲಿ ಬೇಕು ಅಂದರೆ ಲಕ್ಸುರಿ ವೆಹಿಕಲ್ಲು, ಕಲ್ ಬಂಡೆ ಅಂತಾನೆ ಹೇಳ್ಬೋದು ಇದಕ್ಕೆ.
Tata Safari. ಹ್ಞೂ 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 3 ಲಕ್ಷಕ್ಕೆ.
ಬರೀ 3 ಲಕ್ಷ ಕೊಟ್ಬಿಡೋಣ ಸರ್.
ಯಾವ ಮಾಡಲು, ಎಷ್ಟನೇ ಓನರ್ ಅಂದ್ರಿ?
3 ಲಕ್ಷಕ್ಕೆ. 2011, second owner sir.
Second owner, ಡೀಸೆಲ್ಲು.
ಹೌದು ಸರ್, ಡೀಸೆಲ್ಲು.
ಎಷ್ಟು ಹೇಳ್ತಾ ಇದ್ದೀರಾ?
ಇಂಟೀರಿಯರ್ ಕುಷನ್ ಎಲ್ಲ ಸರ್. ಬರೀ 3 ಲಕ್ಷ ಕೊಡ್ತೀನಿ, 3 ಲ್ಯಾಕ್ ಓನ್ಲಿ.
ಬರೀ 3 ಲಕ್ಷಕ್ಕೆ. ಓಕೆ, ನೋಡಿ ಸ್ನೇಹಿತರೆ, ಯಾರಿಗಾದ್ರೂ ಬೇಕಾ ಟಾಟಾ ಸಫಾರಿ 3 ಲಕ್ಷ ಕೊಡ್ತಾ ಇದ್ರೆ ನೋಡ್ಕೊಳ್ಳಿ.
ತುಂಬ ಚೆನ್ನಾಗಿದೆ. ಬಾಡಿ ಲೈನಿಂಗ್ ತೋರಿಸಿ, ಎಲ್ಲ ತೋರಿಸಿ.
ಇಷ್ಟೇ. ಗಾಡಿ ನಂಬರ್ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇ ಮೇಲೆ ಇರೋ ನಂಬರ್ಗೆ ಫೋನ್ ಮಾಡಿ. ಟೈಮಿಂಗ್ಸ್ ಏನಾದರೂ ಇದೆಯಾ ಆಫೀಸ್ಗೆ?
ಸರ್, ಬೆಳಗ್ಗೆ 10:30ರಿಂದ ಸಂಜೆ 7:30 ಮಟ್ಟ ಇರುತ್ತೆ ಸರ್.
7:30 ಮೇಲೆ ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ.
ಇಲ್ಲ, ಪರವಾಗಿಲ್ಲ ಸರ್, ಮಾಡಲಿ ಸರ್. ಕಸ್ಟಮರು ಆವಾಗ ಆ ಟೈಮಲ್ಲಿ ಫ್ರೀ ಆಗ್ತಾರೆ, ಡ್ಯೂಟಿಯಿಂದ ಬಂದಿರ್ತಾರೆ.
ಹ್ಞೂ ಹ್ಞೂ
ಆ ಥರ ಏನಿಲ್ಲ ಸರ್. ಫೋನ್ ಯಾವಾಗ ಬೇಕಾದರೂ ಮಾಡಲಿ. ರಾತ್ರಿ 10:30, 11 ಗಂಟೆ ಮಟ್ಟನೂ ಮಾಡಲಿ, ತೊಂದರೆ ಇಲ್ಲ.
10:30 11 ಗಂಟೆವರೆಗೂ ರಿಸೀವ್ ಮೇಲೆ ಮಾಡಲಿ ಅಷ್ಟೇ.
ಬೆಳಗ್ಗೆ ಮಾತ್ರ ಒಂದು 9 ಗಂಟೆ ಮೇಲೆ ಮಾಡಿದರೆ ಬೆಸ್ಟ್. ಹೌದು, ರಾತ್ರಿ ಹಂಗೇನಾದರೂ ಫೋನ್ ಎತ್ತಿಲ್ಲ ಅಂದರೆ ಅವ್ರಿಗೆ ಏನಾದ್ರು ಬೇಕಾದರೆ ಒಂದು ವಾಟ್ಸಪ್ಪಲ್ಲಿ ವಾಯ್ಸ್ ರೆಕಾರ್ಡ್ ಹಾಕಲಿ, ಇಲ್ಲಾಂದರೆ ಮೆಸೇಜ್ ಬಿಟ್ಟಿರಲಿ.
ಆವಾಗ ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ನೋ ರೆಸ್ಪಾನ್ಸ್ ಅಂತ ಹೇಳ್ಬೇಡಿ
ಅದಕ್ಕೆ ನಾವು ಫಾಲೋಅಪ್ ಮಾಡ್ತೀವಿ, ರಿಪ್ಲೈ ಮಾಡ್ತೀವಿ ಸರ್, ಅಷ್ಟೇ ಸರ್.
ಅಷ್ಟೇ ಅಲ್ವಾ?
ಹೌದು.
Thank you so much sir, ಇಷ್ಟೊಂದು ಡೀಟೇಲ್ಸ್ ಕೊಟ್ಟಿದ್ದಕ್ಕೆ.
ತುಂಬ ತುಂಬ thanks sir. ಹೌದು sir, ಧನ್ಯವಾದಗಳು.
Thank you, thank you so much.